ಮನೇಲಿ ಕ್ರಾಸ್ ಆಗಿ ಬಂದಿರೋದು ಇದು.
ಓಕೆ.
ಯಾಕಂದರೆ ತಂದೆ ಬೆಡ್ ಲೈನೇ ಏಯ್ಟಿ ಪರ್ಸೆಂಟು, ತಾಯಿದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ.
ಹ್ಞೂ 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 ಓಕೆ. ಎಷ್ಟು ದಿನದ ಸರ್ ಇದು ಕರು?
ಕರು ಎರಡು ದಿವಸದ್ದು, ಸೋಮವಾರ ಹಾಕಿರೋದು, ಇವತ್ತು ಬುಧವಾರ, ಎರಡು ದಿವಸ.
ಓಕೆ.
ಎರಡು ಜಿಲ್ಲೆಯಲ್ಲಿ ದೇಶಿ ಹಸು ಗೋಮೂತ್ರದಲ್ಲಿ ಇದನ್ನು ನೆನೆಸಿ ಕೊಳಸಿರೋದು. ಇದೊಂದು ಇಪ್ಪತ್ತು ಲೀಟ್ರ್ ಗಂಜಲ ಇದೆ. ಮೂರು ಕೆ ಜಿ ಬೆಳ್ಳುಳ್ಳಿ, ಮೂರು ಕೆ ಜಿ ಶುಂಠಿ, ಮೂರುವರೆ ಕೆ ಜಿಗೆ ಮೂರುವರೆ ಕೆ ಜಿ ಮಜ್ಜಿಗೆ, ಮೂರುವರೆ ಲೀಟ್ರು ಗಂಜಲ, ಒಂದು ಕೆ ಜಿ ಬೆಲ್ಲ, ಅಷ್ಟನ್ನು ಹಾಕಿ ಕೊಳೆಯಕ್ಕೆ ಬಿಟ್ಟಿರೋದು.
ಹಾಂ ಹಾಂ
ಅದು ಒಂದು ಸಾರಿ ಪೂರ್ತಿ ಹಿಂಗೆ ಇಳಿಸ್ಕೊಂಬಿಟ್ಟಿದ್ರಿ, ಉಳಿದಿದ್ದಕ್ಕೆ ಮತ್ತೆ ಇನ್ನೊಂದು ಸಾರಿ ಹಾಕಿರೋದು, ಅದನ್ನು ಇಟ್ಕೊಂಡಿರೋದು.
ಓಕೆ.
ಐದು ಲೀಟ್ರ್ ಮಜ್ಜಿಗೆ ಹಾಕೊಬೇಕು. ಐದು ಲೀಟ್ರ್ ಮಜ್ಜಿಗೆಗೆ ಒಂದು ನೂರೈವತ್ತು ಗ್ರಾಮು ಇಂಗು ಹಾಕೊಬೇಕು.
ಹಾಂ ಹಾಂ
ಪೌಡ್ರ್ ಮಾಡಿ ಆ ಪೌಡ್ರನ್ನ ಹಾಕೊಬೇಕು. ಸಂಜೆ ಆಗಿಬಿಟ್ಟು ಬೆಳಗ್ಗೆವರೆಗೂ ಇಟ್ಬಿಡ್ಬೇಕು ಅದನ್ನು ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗ್ತದೆ. ಆಮೇಲೆ ಸೋಸಿ ಅದನ್ನು ಒಂದು ನೂರು ನೂರ ಇಪ್ಪತ್ತು ಲೀಟ್ರ್ ನೀರಿಗೆ ಹಾಕ್ಕೊಂಡು ಬೆಳೆಗೆ ಸ್ಪ್ರೇ ಮಾಡಿಬಿಡೋದು.
ಹ್ಞೂ ಹ್ಞೂ ಹ್ಞೂ
ಯಾವುದಕ್ಕೆ ನಾವು ಟೊಮೊಟೊಗೆ, ಮೆಣಸಿನ ಗಿಡಕ್ಕೆ. ಸುವರ್ಣ ಸಾರ ಅಂದರೆ ಏನು ಅಂದರೆ ಬಂಗಾರ ಅಂತ, ಬಂಗಾರನ ಮಾಡಿಕೊಡ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಲಕ್ಷ್ಮಿಯ ವಾಸಸ್ಥಳ ಎಲ್ಲೇ ಅಂತ ಹೇಳಿದ್ರೆ ಗೋವು ಅಂತ ಹೇಳ್ತಾರೆ.
ಹೌದು.
ಅದು ಸುವರ್ಣ ಸಾರ ಯಾವಾಗಿರ್ತದೋ ಅದು ಒಂದು ಹಸು ಉಸಿರಾಟದ ಜೊತೆಗೆ ಬಿಡ್ತದೆ, ಅದ್ರ ಜೊತೆಗೆ ಸಗಣಿ ಗಂಜಲ ಹಾಲಲ್ಲೆಲ್ಲ ಬರ್ತದೆ. ಹಾಲು ಯಾವ ಯಾವತ್ತಷ್ಟು ಅದು ಗೋಲ್ಡ್ ಕಲರ್ ಇರೋದು.
ಹ್ಞೂ
ಹಾಲು ಕುಡಿಯೋದ್ರಿಂದ ನಮಗೆ ಇಡೀ ದೇಹದಲ್ಲಿರೋ ಎಲ್ಲ ಅಂಗಾಂಗ, ಅದು ವೈದ್ಯಕೀಯ ಲೋಕದಲ್ಲಿ ಒಂದು ಐದು ಅಂಗಾಂಗ ಹೇಳ್ತಾರೆ. ನಮಸ್ತೆ ಸರ್. ನಾವು ಬೇರೆಯವರು ಕೊಟ್ಟಿಗೆ ಗೊಬ್ಬರಕ್ಕೂ ನಮ್ಮ ಕೊಟ್ಟಿಗೆ ಗೊಬ್ಬರಕ್ಕೂ ಒಂದು ಸ್ವಲ್ಪ ವಿಶೇಷ.
ಹಾಂ ಹಾಂ
ಯಾಕಂದರೆ ನಾವು ಇದಕ್ಕೆ ಗಂಜಲ ಹಾಕಿರ್ತೀರಿ, ಹೆಚ್ಚು ನ್ಯೂಟ್ರಿಯೆಂಟ್ಸ್ ಇರ್ತದೆ ಇದರಲ್ಲಿ, ನೈಟ್ರೋಜನ್ ಹೆಚ್ಚಿಗೆ ಇರ್ತದೆ, ಬೆಳೆ ಬೇಗ ತಗೊಂತದೆ.
ಓಕೆ. ನೈಟ್ರೋಜನ್ ಹೆಚ್ಚಿಗೆ ಇರುತ್ತೆ ಅಂದರೆ ಗಂಜಲ ಹಾಕಿರ್ತೀರ ಅಂತನಾ?
ಗಂಜಲ ಹಾಕಿರ್ತೀರಿ, ಗಂಜಲದಲ್ಲಿ ಹೆಚ್ಚು ನೈಟ್ರೋಜನ್ ಇರೋದು.
ಹಾಂ ಹಾಂ ಹೌದು.
ಬೇರೆ ಸಗಣಿಯಲ್ಲಿ ಬೇರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರ್ತದೆ, ಆದರೆ ಇದು ಗಂಜಲದಲ್ಲಿ ಮಾತ್ರ ನೈಟ್ರೋಜನ್ ಹೆಚ್ಚಿಗೆ ಇರ್ತದೆ.
ಹ್ಞೂ ಅಂದರೆ ಈಗ ಸಗಣಿನ ಹಿಂಗೆ ಸ್ಟಾಕ್ ಮಾಡಿಕೊಟ್ರೆ ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳಂತೂ ಇರೋಲ್ಲ.
ಇರ್ತೈತೆ, ಕಡಿಮೆ ಪ್ರಮಾಣದಲ್ಲಿ ಇರ್ತೈತೆ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀರಿ ಅಂದರೆ ಅದನ್ನು ಪ್ರೋಸೆಸ್ ಮಾಡಿ ಗಂಜಲ ಹಾಕ್ತೀರಿ.
ಹಾಂ
ಅದ್ರ ಜೊತೆಗೆ ಲಾಸ್ಟಿಗೆ ಇನ್ನೊಂದು ಹದಿನೈದು ದಿವಸದಲ್ಲಿ ಖಾಲಿ ಮಾಡ್ತೀರಿ ಅಂದರೆ ಪಂಚಗವ್ಯ ಕೊಡ್ತೀರಿ ಇದಕ್ಕೆ ಒಂದು ಸ್ವಲ್ಪ.
ಓಕೆ.
ಅದು ಹೆಚ್ಚಿಗೆ ಸೂಕ್ಷ್ಮಾಣುಜೀವಿಗಳು ಹೆಚ್ಚಿಗೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಅವು ಕೊಟ್ಟಾಗ ಬಿಸಿಲಲ್ಲಿ ಒಣಗಿಸ್ಬಾರ್ದು.
ಅದೇ ನೀವು ಅದನ್ನು ಒಂದು ಸ್ವಲ್ಪ ಚೇತನ ಮಾಡಿಕೊಡ್ತೀರಾ, ಆ್ಯಕ್ಟಿವ್ ಮಾಡಿಕೊಡ್ತೀರಾ.
ಹಾಂ, ಚೇತನ ಮಾಡಿ ಆಕ್ಟಿವ್ ಮಾಡಿ ಕೊಟ್ಬಿಡ್ತೀರಿ. ಅದು ಬೆಳೆಗೆ ಬೇಗ ತಗೊಂಬಿಡ್ತದೆ.
ಹಾಂ ಹಾಂ
ನಾವು ಕಮ್ಮಿ ಗೊಬ್ಬರ ಕೊಟ್ಟರು ಹೆಚ್ಚಿಗೆ ಇಳುವರಿ ಬರಂಗೆ ಆಗ್ತದೆ. ಹೆಚ್ಚಿಗೆ ಫಸ್ಟಿಂದ ಗಂಜಲ ಕೊಟ್ಕೊಂಬಂದಿರ್ತೀರಿ, ಲಾಸ್ಟಿಗೆ ಪಂಚಗವ್ಯ ಕೊಡ್ತೀರಿ.
ಪಂಚಗವ್ಯ ಕೊಡ್ತೀರಾ ಪ್ಲಸ್ ಗಂಜಲ ಕೊಟ್ಟಿರ್ತೀರಾ. ಹ್ಞೂ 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 ಓಕೆ. ಹಾಗಾಗಿ ಸೂಕ್ಷ್ಮಾಣು ಜೀವಿಗಳು ಆ್ಯಕ್ಟಿವ್ ಜಾಸ್ತಿ ಇರುತ್ತೆ.
ಸೂಕ್ಷ್ಮಾಣುಜೀವಿಗಳು ಹೆಚ್ಚಿಗೆ ಇರ್ತದೆ. ನಮಗೆ ಕಡಿಮೆ ಗೊಬ್ಬರ ಕೊಟ್ಟರು ಹೆಚ್ಚಿಗಿನ ಲಾಭ ಆಗ್ತದೆ.
ಅಂದರೆ ಈಗ ಇವಾಗ ಬಿದ್ದಿದೆಯಲ್ಲ ಸಗಣಿ, ಈ ಸಗಣಿಯಲ್ಲಿ ಜಾಸ್ತಿ ಸೂಕ್ಷ್ಮಾಣು ಜೀವಿಗಳಿರುತ್ತೆ,
ಹಾಂ, ಇರುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ನಿಮಗೆ ಗ್ಯಾಸ್ ಬರ್ತದಲ್ವ, ಮೀಥೇನ್ ಇರ್ತದೆ.
ಮೀಥೇನ್ ಇರುತ್ತೆ.
ಆಸಿಡ್ ಅಂಶ ಏನು ಮಾಡ್ತದೆ ಅಂದರೆ ಹಸಿ ಸಗಣಿ ಕೊಟ್ಟಾಗ ಗಿಡ ಸುಡೋಕ್ಕಾಗ್ತದೆ, ಗಿಡ ಸುಡುತ್ತೆ.
ಗಿಡ ಸುಡುತ್ತಾ? ಕೆಲವರು ಗಿಡ ಸುಡಲ್ಲ ಅಂತಾರೆ.
ಅದಕ್ಕೆ ನಾವು ಪ್ರೋಸೆಸ್ ಮಾಡಲೇಬೇಕು.
ಹಾಂ ಹಾಂ
ಪ್ರೋಸೆಸ್ ಮಾಡಲ ನೀವು ಹಸಿ ಸಗಣಿ ತಗೊಂಡು ಯಾವುದೇ ಗಿಡಕ್ಕೆ ಹಾಕ್ರಿ, ಗಿಡ ಸುಡ್ತದೆ.
ಹಾಂ
ಮತ್ತು ಬೇರೆ ಬೇರೆ ಕೀಟಗಳು ಬರ್ತದೆ, ಗಿಡ ಸುಡುತ್ತದೆ.
ಗಿಡ ಸುಟ್ಟೋಗುತ್ತಾ? ಈಗ ಮೀಥೇನು ಮೇಲಕ್ಕೆ ಹೋಗುತ್ತೆ.
ಆವಾಗ ಸುಡಲ್ಲ.
ಹಾಂ
ನೀವು ಹಸಿ ಸಗಣಿನ ಅಂದ್ರೆ ನೀವು ಗೋಬರ್ ಗ್ಯಾಸ್ಗೆ ಹಾಕ್ತೀರಿ ನೋಡ್ರಿ.
ಹಾಂ ಹಾಂ
ನೀವು ಮೀಥೇನ್ ಹೊರಗಡೆ ಕಳಿಸ್ಬಿಟ್ರೆ ನಾವು ಇದ್ರಲ್ಲಿ ಮಾಡೋ ಕೆಲಸನೇ ಅದು. ಜೀವಾಮೃತ ಮಾಡ್ತೀರಲ್ವಾ, ಜೀವಾಮೃತ ಮಾಡೋಣ ಇದ್ರಾಗಿರೋ ಮೀಥೇನ್ ಹೊರಗಡೆ ಕಳಿಸೋದೆ.
ಹಾಂ
ಬೆಲ್ಲ ಹಾಕಿದ್ರೆ ಮೀಥೇನ್ ಹೊರಗಡೆ ಬಂದ್ಬಿಡ್ತದೆ.
ಹಾಂ
ಜೀವಾಮೃತ ಕೆಲಸನೇ ಅದು. ಅದಕ್ಕೋಸ್ಕರ ನಾವು ಮಾಡ್ತೀವಿ. ಒಂದು ಸೂಕ್ಷ್ಮಾಣು ಜೀವಿಗಳನ್ನ ಮಲ್ಟಿಪ್ಲೈ ಮಾಡ್ತೀರಿ, ಹೆಚ್ಚೆಚ್ಚು ಸೂಕ್ಷ್ಮಾಣು ಜೀವ ಮಾಡ್ತೀರಿ. ಅದ್ರ ಜೊತೆಗೆ ಅದ್ರಾಗಿರೋ ಗ್ಯಾಸನ್ನು ಹೊರಗಡೆ ಕಳಿಸ್ತೀರಿ, ಮೀಥೇನ ನಾವು ಹೊರಗಡೆ ಕಳಿಸ್ತೀರಿ.
ಹ್ಞೂ ಹ್ಞೂ
ನಾವು ಜೀವಾಮೃತ ಮಾಡೋ ಕೆಲಸ ಅದು. ಇಲ್ಲ ಅಂತ ಹೇಳಿದ್ರೆ ನೇರವಾಗಿ ಕೊಡಬಾರ್ದಾಯಿತು. ನೇರವಾಗಿ ಕೊಟ್ಟರೆ ನೀವು ಯಾವುದೇ ಇದಕ್ಕೆ ಬಾಳೆ ಗಿಡಕ್ಕೆ ಕೊಡ್ರಿ, ಬಾಳೆ ಗಿಡ ಸುಡೋಕೆ ಶುರುವಾಗ್ತದೆ.
ಹೌದಾ?
ಹಾಂ, ಇದನ್ನು ಹಂಗೆ ಕೊಡ್ಬಾರ್ದು. ಇದರಲ್ಲೇ ಮೀಥೇನ ಹೊರಗಡೆ ತೆಗಿಬೇಕು. ನೀವು ಗೋಬರ್ ಗ್ಯಾಸಿಗೆ ಹಾಕಿದಾಗ ಆ ಸ್ಲರಿ ಕೊಡ್ಬೋದು, ಮೀಥೇನ್ ಹೊರಗಡೆ ಬಂದ್ಬಿಡ್ತದೆ, ಅದೇನು ತೊಂದರೆ ಇಲ್ಲ.
ಹಾಂ, ಹಾಂ ಸರಿ ಕೊಡ್ಬೋದು. ಹಾಂ ಹಾಂ
ನಾವು ನೇರವಾಗಿ ಸಗಣಿ ಕೊಡಬಾರ್ದು. ಅದಕ್ಕೆ ನಾವೇನು ಮಾಡ್ತೀವಿ, ಹಿಂಗೆ ಹಾಕಿ ಉಡ್ಡೆ ಹಾಕಿ ಇದರಲ್ಲೆಲ್ಲ ಮೀಥೇನ್ ಹೊರಟಾಗ್ತದೆ ನಿಧಾನವಾಗಿ.
ಹ್ಞೂ ಓಕೆ.
ಹಳೇದು ಆಗ್ತಾ ಆಗ್ತಾ ಮೀಥೇನ್ ಹೊರಟಾಗ್ತದೆ. ಇದಕ್ಕೆ ನಾವು ಪಂಚಗವ್ಯ ಕೊಟ್ಟರೆ ಇದು ಆಕ್ಟಿವೇಶನ್ ಆಗ್ತದೆ, ಹೆಚ್ಚು ಸೂಕ್ಷ್ಮಾಣು ಜೀವಿಗಳು ಬರ್ತದೆ
ಹಾಂ ಸರ್, ಅದೇನೇ ಈಗ ಮೀಥೇನ್ ಹೋಗೋದು ಮೇಲಕ್ಕೇನೆ, ಭೂಮಿ ಮೇಲಂತೂ ಭೂಮಿ ಕೆಳಗಂತೂ ಹೋಗಲ್ಲ.
ಮೇಲಕ್ಕೇನೆ. ಭೂಮಿಗಂತೂ ಕೆಳಗಡೆ ಹೋಗೋದೇ ಇಲ್ಲ.
ಈಗ ನಾನು ಭೂಮಿಗೆ ಇದು ಗಿಡಕ್ಕೆ ಕೊಟ್ಟರೆ ಗಿಡದ ಬುಡಕ್ಕೆ ಕೊಡ್ತೀನಿ, ಆಗಲೂ ಮೇಲಕ್ಕೆ ತಾನೇ ಹೋಗೋದು ಮೀಥೇನ್.
ಹಾಂ, ಮೇಲಕ್ಕೆ ಅಂದ್ರೆ ಅದ್ರ ಅಕ್ಕಪಕ್ಕ ಬೇರೆಲ್ಲ ಇರ್ತದಲ್ವ, ರೂಟ್ಸ್ ಇರ್ತದೆ, ಆ ರೂಟು ಹೊಡೆತ ತಿಂತದೆ, ಏಟು ತಿಂತದೆ, ಅದು ಸುಡ್ತದೆ.
ಹಾಂ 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 ಅಲ್ಲ, ಅದು ಪ್ರೂವ್ ಆಗಿದೆಯಾ?
ಆಗಿದೆ. ನೀವು ನೀವು ಇದೆಲ್ಲ ಇನ್ನು ಯಾವುದೇ ರೈತರನ್ನ ಕೇಳ್ರಿ, ನಾವು ಆರ್ಗ್ಯಾನಿಕ್ ಮಾಡ್ತೀರಿ, ನಾನು ಅಷ್ಟು ಪ್ರಯೋಗ ಮಾಡ್ತೀನಿ, ನನಗೆ ಗೊತ್ತಿದೆ.
ಹಾಂ ಹಾಂ
ನೀವು ನನ್ನ ಕೇಳೋದು ಬೇಡ, ಯಾವುದೇ ರೈತರನ್ನ ಕೇಳೋದು ನೇರವಾಗಿ ಹಸಿ ಸಗಣಿ ಯಾರು ಹೇಳಿದ್ ನಿನಗೆ ಸುಟ್ಟಾಗ್ತದೆ, ಯಾರು ಹೇಳಿದ್ ನಿನಗೆ ಅಂತಾರೆ.
ಹೌದಾ?
ಹಾಂ, ಕೊಡಬಾರ್ದು ಗಂಜಲ ಹೆಚ್ಚಿಗೆ, ಒಟ್ಟಿಗನು ಗಂಜಲ ಕೊಡಬಾರ್ದು.
ಕೊಡಬಾರ್ದು. ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಯಾವ್ದು ಹೂ ಬರ್ತದೆ ನೋಡ್ರಿ, ಹೂ ಬರೋದಕ್ಕೆ ಹೆಚ್ಚಿಗೆ ಗಂಜಲ ಕೊಟ್ಟರೆ ಹೂ ಉದುರೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ನೈಟ್ರೋಜನ್ ಹೆಚ್ಚಿಗೆ ಆಯ್ತಂದ್ರೆ, ಯೂರಿಯಾ ಅಂಶ ಹೆಚ್ಚಿಗೆ ಆಯ್ತಂದ್ರೆ ಯಾವುದು ಹೂವು ಉಳ್ಕೊಳಲ್ಲ, ಡ್ರಾಪ್ ಆಗ್ತದೆ.
ಹೌದು. ಹಾಂ ಹಾಂ
ಹಂಗಾಗಿ ನಾವು ಅದಕ್ಕೆ ಏನು ಮಾಡ್ತೀವಿ, ಅದನ್ನೇ ಪ್ರೋಸೆಸ್ ಮಾಡೋದು ಜೀವಾಮೃತ ಮಾಡೋಕ್ಕೆ.
ಓಕೆ.
ಆ ಮೂರು ದಿನ ಏಳು ದಿವಸದ ಕೊಳೆಯೋ ಇದು ಮಾಡ್ತೀರಿ ನೋಡ್ರಿ, ಒಂದು ಸೂಕ್ಷ್ಮಾಣು ಜೀವಿಗಳು ಹೆಚ್ಚಿಗೆ ಮಾಡಿಕೊಡ್ತೀವಿ, ಮಲ್ಟಿಪ್ಲೈ ಆಗ್ತದೆ.
ಹಾಂ ಹಾಂ
ಅದ್ರ ಜೊತೆಗೆ ಅದರಲ್ಲಿರೋ ಒಂದು ಗ್ಯಾಸ್ ಮೀಥೇನ್ ಹೊರಗಡೆ ಕಳಿಸ್ತೀರಿ. ಅದ್ರ ಜೊತೆಗೆ ಇದನ್ನೆಲ್ಲ ಸೇರಿ ಸೆಟ್ರೇಟ್ ಮಾಡಿಕೊಡೋದು ಈ ಜೀವಾಮೃತ ಮಾಡೋ ಕೆಲಸ.
ಹಾಂ ಹಾಂ ಹಾಂ
ಹಂಗಾಗಿ ನಾವು ಹಸಿ ಸಗಣಿನ ಎತ್ಕೊಂಡಾಗ ಅವತ್ತೇ ಆಗಬಾರ್ದು. ಇದನ್ನೇನು ಮಾಡ್ತೀರಿ ಅಂತ ಹೇಳಿದ್ರೆ ನಾವು ಘನಜೀವಾಮೃತ ಮಾಡ್ತೀರಿ.
ಹ್ಞೂ ಹ್ಞೂ
ಹಿಂದೆ ಬೇರೆ ಬೇರೆ ಥರ ನಾನೇ ಪದ್ಧತಿಯಲ್ಲಿ ಮಾಡ್ತಾಯಿದ್ದೆ, ಅದು ನಾನು ಹೇಳ್ಕೊಡ್ತಾ ಇದ್ದೆ, ಮತ್ತು ಬೇರೆಯವರೆಲ್ಲ ಕಷ್ಟಕರ ಮಾಡ್ತಿದ್ರು.
ಹ್ಞೂ ಹ್ಞೂ
ನಾವಿವತ್ತು ಇದನ್ನೇ ಏನು ಮಾಡ್ತೀರಿ ಅಂದರೆ ತಗೊಂಡಾಗ ಹಿಂಗೆ ಉಡ್ಡೆ ಹಾಕ್ತೀರಿ, ಒಣಗಿಸೋವರೆಗೂ ಬಿಟ್ಬಿಡ್ತೀರಿ.
ಹ್ಞೂ
ಒಣಗಿದ ಮೇಲೆ ಇದಕ್ಕೆ ಪಂಚಗವ್ಯ ಕೊಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಘನಜೀವಾಮೃತ ಒಂದು ಗಿಡಕ್ಕೆ ಅದು ಎಷ್ಟೇ ದೊಡ್ಡ ಗಿಡ ಆಗಲಿ ಒಂದೇ ಒಂದು ಕೆ ಜಿ ಗೊಬ್ಬರ ಕೊಟ್ಟರೆ ಸಾಕು.
ಓಕೆ.
ಅದನ್ನು ಸರಳವಾಗಿ ನಾವು ಮಾಡೋದು ಕಲ್ತ್ಕೊಂಡಿದ್ದೀರಿ ಇವಾಗ.
ಹಾಂ ಹಾಂ ಹಾಂ
ನಾವು ಹಿಂದೇನಂತ ಇದನ್ನು ನೆರಳಲ್ಲಿ ಒಣಗಿಸ್ಬೇಕು.
ಹಾಂ
ಇದಕ್ಕೆ ಬೆಲ್ಲ ದಿವಳಧಾನ್ಯ ಇಟ್ಟು ಒಂದು ಸ್ವಲ್ಪ ಎಪ್ಪಿಡೋಕ್ಕೆ ಮಣ್ಣು, ಅದ್ರ ಜೊತೆಗೆ ಬೆಲ್ಲ ಗಂಜಲ ಇದೆಲ್ಲ ಕೊಟ್ಟು ಚೆನ್ನಾಗಿ ಕಲಸಿ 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 ನೆರಳಲ್ಲಿ ಒಣಗಿಸಿ ನೆರಳಲ್ಲೇ ಇದನ್ನು ಇಟ್ಕೊಂಡು ಪೌಡ್ರ್ ಮಾಡ್ಕೊಂಡು ಇದನ್ನ ನೆರಳಲ್ಲಿ ತಗೊಂಡೋಗಿ ಕೊಡಬೇಕಾಗಿತ್ತು.
ಹ್ಞೂ
ಕೆಲಸ ಹೆಚ್ಚು, ನಾವು ಪ್ರತಿದಿನ ಅದನ್ನು ತಿರುಗಿಸ್ಬೇಕು, ಕಲಸಿ ಕಲಸಿ ಅದನ್ನು ಪೌಡ್ರ್ ಮಾಡೋದು.
ಓಕೆ. ಹಾಂ ಹಾಂ
ಇವತ್ತು ಆ ಥರದ್ದೇನು ಪರಿಸ್ಥಿತಿನೇ ಇಲ್ಲ.
ಹಾಂ ಹಾಂ
ತಗೊಂಡಾಗ ಹಿಂಗೆ ಬಿಸಿಲಲ್ಲಿ ಹಾಕ್ಬಿಡೋದು, ಚೆನ್ನಾಗಿ ಒಣಗಿಸೋದು ಒಣಗಿಸೋದು.
ಬಿಸಿಲಲ್ಲಿ ಹಾಕ್ಬಿಟ್ಟು ಒಣಗ್ಸೋದು. ಹಾಂ
ಇವಾಗ ತಿಪ್ಪೆನೆ ನೋಡಿ, ಇದನ್ನೆಲ್ಲ ಒಣಗಿದೆ ಅಲ್ವಾ, ಇದನ್ನೇನು ಮಾಡ್ತಿದ್ರೆ ನೆರಳಿರೋವಾಗ ಇಲ್ಲ ಮೇಲೆ ಟಾರ್ಪಲ್ ಹಾಕಿ ನೆರಳಿರೋವಾಗ ಇದಕ್ಕೆ ಪಂಚಗವ್ಯ ಕೊಡ್ತೀರಿ.
ಹೌದೌದು. ಹಾಂ ಹಾಂ ಹೌದು.
ಸೂಕ್ಷ್ಮಾಣು ಜೀವಿಗಳು ಇದಕ್ಕೆ ಬರ್ತದೆ, ಅದನ್ನ ಹಂಗೆ ಬೇಗ ತಗೊಂಡೋಗಿ ಭೂಮಿಯಲ್ಲಿ ಹಾಕಿ ಮುಚ್ಚಿಬಿಡ್ತೀರಿ.
ಹಾಂ ಹಾಂ ಹಾಂ
ಅದು ನಿರ್ವ ನೇರವಾಗಿ ಇದಕ್ಕೆ ಸಿಗ್ತದೆ, ಗಿಡಕ್ಕೆ ಸಿಗ್ತದೆ.
ಓಕೆ
ಕಡಿಮೆ ಗೊಬ್ಬರ ಕೊಟ್ಟರು ಹೆಚ್ಚಿಗೆ ಇಳುವರಿ ಬರ್ತದೆ, ಹೆಚ್ಚಿಗೆ ಲಾಭ ಆಗ್ತದೆ ನಮಗೆ.
ಓಕೆ ಸರ್ ಓಕೆ.
ಕೊಟ್ಟಿಗೆ ಗೊಬ್ಬರ ಅಂದ್ರೆ ನಮಗೆ ತುಂಬ ಇವಾಗ ಖರ್ಚು ಜಾಸ್ತಿ ಅಂತಾರೆ, ಆ ಖರ್ಚು ಕಮ್ಮಿ ಮಾಡೋಕೆ ಅದನ್ನು ಮಾಡ್ತೀರಿ.
ಹಾಂ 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 ಹಾಂ
ನೋಡ್ರಿ, ಇದು ಹಳ್ಳಿಕರು,
ಹಾಂ ಹಳ್ಳಿಕಾರ್.
ಹಳ್ಳಿಕರು ಇದು.
ಓಕೆ. ಏನು ಒಂದು ವರ್ಷ ಆಗಿದೆಯಾ?
ಇದಕ್ಕೆ ಈಗ ಒಂದು ಒಂದೂವರೆ ವರ್ಷ ಆಗಿದೆ ಈಗ ಇದಕ್ಕೆ.
ಹಾಂ ಹಾಂ ಒಂದೂವರೆ ವರ್ಷ.
ಇದು ಒಂದು ಏಳು ತಿಂಗಳ ಕರು ಇದು.
ಹಾಂ ಸರ್.
ಇದೇ ಕರು
ಏಳು ತಿಂಗಳು ಕರುನಾ?
ಏಳು ತಿಂಗಳ ಕರು ಇದು, ಹೊರಗರು.
ಓರ್ಗರು.
ಹ್ಞೂ
ಹ್ಞೂ ಹ್ಞೂ. ಇನ್ನು ಇವನು ಮಾತ್ರ ಡೇಂಜರು.
ಇದು ಹಾಂ ಇದು ಅಮೃತ್ ಮಹಲ್. ಇದು ನಮ್ಮ ಲೋಕಲ್ ಇಲ್ಲಿ ಚಾಮರಾಜನಗರದಿಂದ ನಿಮಗೆ ವಯೋ ಚಿತ್ರದುರ್ಗ ಏಯ್ ಹೇಯ್ ಅರೆ ಚಿತ್ರದುರ್ಗದವರೆಗೂ ಅಮೃತ್ ಮಹಲ್ ಇರೋದು.
ಹಾಂ ಹಾಂ ಹಾಂ. ಇಂದ್ರ. ಹಾಂ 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 ಹಾಂ.
ಮೈಸೂರು ಮಹಾರಾಜರು ತುಂಬ ಯುದ್ಧದಲ್ಲಿ ಸಹಾಯ ಮಾಡಿದ್ರಂತ ಅವ್ರ ಕೊಡುಗೆ ಅಪಾರ.
ಓಕೆ.
ಯಾಕಂದ್ರೆ ಮೈಸೂರು ಮಹಾರಾಜರು ಅದಕ್ಕೆ ಅಮೃತ್ ಮಹಲಕ್ಕೆ ಒಂದಷ್ಟು ಭೂಮಿ ಕೊಟ್ಟಿದ್ರು. ಅಮೃತ್ ಮಹಲ್ ತುಂಬ ಡೆವಲಪ್ಮೆಂಟಿಗೆ ಅವರು ತಳಿ ಅಭಿವೃದ್ಧಿಗೆ ತುಂಬ ಒತ್ತು ಕೊಡ್ತಾರೆ.
ಹಾಂ ಹಾಂ
ಹಂಗಾಗಿ ಇದನ್ನು ಇದು ಅಮೃತ್ ಮಹಲ್.
ಹಾಂ ಸರ್. ಸ್ಟಡ್ ಬುಲ್ ಅಲ್ಲ?
ಅದು ಅಮೃತ್ ಮಹಲ್. ಹಾಂ ಹಾಂ ಅಲ್ಲಲ್ಲ, ಹಸು ಇದು, ಹಸು ಇದು ಇದ್ರದ್ದೇ ಇದ್ರದ್ದೇ ಕರು.
ಸ್ಟಡ್ ಬುಲ್ ಅಲ್ಲ? ಅಲ್ಲ, ಸ್ಟಡ್ ಬುಲ್ ಅಲ್ಲ, ಹಸು. ಹಸು. ಹಾಂ, ಹಸು. ಓ
ನಾವು ಫಸ್ಟ್ ತಂದಿದ್ದು ನೋಡಿ ಅಲ್ಲಿತ್ತಲ್ಲ ಕರುವು, ಅಷ್ಟು ಕರುವಲ್ಲಿ ಇದನ್ನು ನಾನು ಹನ್ನೆರಡುವರೆ ಸಾವಿರಕ್ಕೆ ತಗೊಂಬಂದಿದ್ದು.
ಹಾಂ ಹಾಂ. ಓಕೆ.
ಆಮೇಲೆ ಇದೇ ಕರು ಹಾಕಿರೋದು. ಇನ್ನೊಂದು ಎರಡು ಕರು ಒಂದು ತೀರೋಗ್ಬಿಡ್ತು, ಇನ್ನೊಂದು ಬೇರೆಯವ್ರ ಕ ಒಂದು ಗೋಶಾಲೆ ಕೊಟ್ಬಿಟ್ರು ವರ್ ಕರುನ.
ಹಾಂ ಹಾಂ.
ಒಂದು ಹೆಣ್ಣು ಕರುನ ಅದೊಂದು ತೀರೋಗ್ಬಿಡ್ತು, ಲಂಪಿ ಡಿಸೀಸ್ ಬಂದಾಗ ಅದು ಹೋಗ್ಬಿಡ್ತು.
ಓಕೆ.
ಅದಕ್ಕಿಂತ ಚಿಕ್ಕದಿದು, ಇದು ಹಳ್ಳಿ, ಇದು ಹಳ್ಳಿ ಕರು.
ಅಲ್ಲ, ಇದು ಹಸು ಗೂಳಿ ಥರ ಆಡ್ತೈತಲ್ಲ.
ಅದು ಗುಳಿ ಥರ. ಯಾಕಂದರೆ ನಮ್ಮ ಇಡೀ ದೇಶದಲ್ಲಿ ಎಪ್ಪತ್ತೆರಡು ತಳಿ ಇತ್ತು, ಅದರಲ್ಲಿ ಈಗ ಒಂದು ಮೂವತ್ತಾರು ಇದೆ.
ಹಾಂ ಹಾಂ.
ಮೂವತ್ತಾರಲ್ಲಿ ತುಂಬ ಡೆಡ್ಲಿ, ತುಂಬ ಆಯೋದು ಯಾವುದು ಅಂತ ಹೇಳಿದ್ರೆ ಕಾಂಗಯಮ್ಮು.
ಹ್ಞೂ ಹ್ಞೂ.
ಕಾಂಗಯಮ್ ಬಿಟ್ಟ ಮೇಲೆ ಸೆಕೆಂಡ್ ಪ್ಲೇಸು ಅಮೃತ್ ಮಹಲ್.
ಅಮೃತ್ ಮಹಲ್. ಓ ನೋಡಿ,
ಅದಕ್ಕೆ ಅದು ಹಂಗಾಡೋದು. ಅದು ಮತ್ತು ಅದು ಕಾಡಲ್ಲಿ ಇದ್ದಿದ್ದು ಇದು.
ರ್ಯಾಶು.
ಹಾಂ, ಕಾಡಲ್ಲಿ ಇದ್ದಿದ್ದು.
ಹ್ಞೂ ಹ್ಞೂ.
ಹಂಗಾಗಿ ಯಾರನ್ನೂ ಹತ್ರ ಸೇರಿಸ, ಹೊಸಬ್ರನ್ನ ಯಾರನ್ನೂ ಹತ್ರ ಸೇರಿಸಲ್ಲ.
ಓಕೆ. ಓ, ನಮ್ಮ ಹಳ್ಳಿ ಕಾರ್ ಎಷ್ಟು ಬೆಸ್ಟ್ ಇದು ಹಂಗಾರೆ. ನಮ್ಮ ಹಳ್ಳಿ ಕಾರ್ ನೋಡಿ ಆರಾಮಾಗಿ ಮುಟ್ಬೋದು ನೋಡಿ.
ಹಳ್ಳಿಕಾರನು ಹಳ್ಳಿಕಾರ ಸ್ಮೂತ್ ಇರ್ತದೆ. ಹಾಂ, ಇದು ಒಂದ್ಸಲ ಸಾಧ್ವಿ ಗುಣ ಇದು.
ಹಸುಬೂಸು ಇದು. ಹಾಂ, ಸಿಕ್ಕಾಬಟ್ಟೆ ರ್ಯಾಶ್ ಇದು.
ಇದು ಅದು ಹಂಗಲ್ಲ. ಇದು ಅಮೃತ್ ಮಹಲ್ ಒಂದು ಸ್ವಲ್ಪ ರ್ಯಾಶು.
ಅದ್ರ ಕರು ಇದು.
ಹಾಂ, ಅದಕ್ಕೆ ಅದು ಅದ್ರ ಕರುವೆ.
ಅದು ನೋಡ್ತಾ ಇದೀವಲ್ಲ. ಹಾಂ ಹಾಂ
ಈ ಹಳ್ಳಿ ಕರುನೂ ಇದೆ ನಮ್ಮ ಹತ್ರ. ಅಮೃತ್ ಮಹಲ್ ಓರಿ ಸಿಗಲ್ಲ, ಹಂಗಾಗಿ ನಾನು ಹಳ್ಳಿ ಕರು ಓರಿಗೆ ಬಿಡ್ಸಾಗ ಇದರ ಅದ್ರದ್ದೇ ಕರು ಇದು.
ಹಾಂ ಹಾಂ ಹಾಂ.
ಇದು ಹಳ್ಳಿ ಕರು ಅದ್ರದ್ದೇ.
ಓಕೆ.
ಮತ್ತು ಇವಾಗ ಅದು ಪ್ಯೂರ್ ಇದೆ ನನಗೆ. ಅದು ಮತ್ತು ಹಳ್ಳಿ ಕರುಗೆ ಬಿಡ್ಸಿದ್ದೆ ನಾನು ಓರಿ, ಹಳ್ಳಿ ಕರ್ದು
ಇದು ಹಳ್ಳಿ ಕಾರ್ದೇನಾ? ಓಕೆ. ಇದು ಅಮೃತ್ ಮಹಲ್ಗೂ ಬಂದಿರೋದು, ಕ್ರಾಸ್ ಆಗಿರೋದು.
ಅಮೃತ್ ಮಹಲ್. ಅಮೃತ್ ಮಹಲ್ ಅಮೃತ್ ಮಹಲಲ್ಲಿ ಕ್ರಾಸ್ ಆಗಿ ಬಂದಿರೋದು ಇದು.
ಓಕೆ.
ಯಾಕಂದರೆ ತಂದೆ ಬೆಡ್ ಲೈನೇ ಏಯ್ಟಿ ಪರ್ಸೆಂಟು, ತಾಯಿದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಓಕೆ. ಎಷ್ಟು ದಿನದ ಸರ್ ಇದು ಕರು?
ಕರು ಎರಡು ದಿವಸದ್ದು, ಸೋಮವಾರ ಹಾಕಿರೋದು.
ಓಕೆ.
ಇವತ್ತು ಬುಧವಾರ, ಎರಡು ದಿವಸ ಎರಡು ಎರಡು ದಿವಸ ಆಗಿದೆ ಇವತ್ತಿಗೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಗೋಶಾಲೆ ಮಾಡಬೇಕು ಅಂದ್ಕೊಂಡಿದ್ದೀರಾ?
ನನ್ನ ಗೋಶಾಲೆ ಮಾಡ್ಬೇಕಂತ ಅದಕ್ಕೆ ಮನೇಲಿ ಹುಟ್ಟಿರೋ ಕರುನ ಯಾವುದನ್ನು ನಾವು ಮಾರ್ತಾ ಇಲ್ಲ.
ಹಾಂ ಹಾಂ
ಎಷ್ಟೇ ಇರಲಿ ನಮ್ಮ ಮನೇಲೇ ಇರ್ತದೆ, ಅದು ಹೆಂಗಿದ್ರು ನಾವು ಒಂದು ತಲೆ ಕೆಡ್ಸ್ಕೊಳಲ್ಲ, ನಾವು ಮನೇಲೇ ಇಟ್ಕೊತ ಇದ್ರಿ.
ಹಾಂ ಹಾಂ.
ಆದರೆ ಇದಕ್ಕೆ ಯಾವುದೇ ಥರದ್ದು ಸುಳಿ ಇದೇನೂ ಇಲ್ಲ, ಐಬಿಲ್ಲ, ಸುಳಿ ಎಲ್ಲ ಶುದ್ಧವಾಗಿದೆ ಇದು.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಸುಳಿ ನೋಡ್ತೀರಾ?
ನಾವು ನೋಡ್ತೀರಿ ನೋಡ್ತೀರಿ ಅದಕ್ಕೆ ಇದು ಸುಳಿ ಶುದ್ಧವಾಗಿದೆ, ಇದಕ್ಕೆ ಏನೇ ಥರದ ಐಬಿಲ್ಲ.
ನೋಡ್ತೀರಾ? ಹಾಂ ಹಾಂ. ಓಕೆ. ಅಕಸ್ಮಾತ್ ಸುಳಿ ಕರೆಕ್ಟಾಗಿಲ್ಲ ಅಂದರೆ?
ನೋಡಿ, ಇದು ಇಲ್ಲಿದೆ ಅಲ್ವಾ ಈ ಸುಳಿ, ಇದಕ್ಕೆ ಇನ್ನೊಂದು ಇಲ್ಲೊಂದು ತಾವು ಸುಳಿ ಬಂದ್ಬಿಡ್ತದೆ ಇಲ್ಲಿ.
ಹಾಂ ಹಾಂ ಹಾಂ.
ಅದು ಬಂದರೆ ಪಾತಾಳ ಸುಳಿ ಅಂತ ಯಾರೂ ಕಟ್ಟೋದೇ ಇಲ್ಲ.
ಓಕೆ.
ಇದು ಇಲ್ಲಿ ಬರ್ತದೆ. ಇಲ್ಲಿ ಇಲ್ಲೊಂದೇನ ಸುಳಿ ಬಂತು ಅಂದರೆ ಅದು ಕೀಳು ಸುಳಿ ಅಂತ, ಇಲ್ಲಿ ಬಂತು ಅಂತ ಹೇಳಿದ್ರೆ ಪರಕೆ ಸುಳಿ ಅಂತ.
ಹ್ಞೂ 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 ಓಕೆ.
ಹಂಗೆ ಈ ಥರದ ಸುಳಿಗಳು ಬೇರೆ ಬೇರೆ ಸುಳಿ ಬರ್ತದೆ.
ಹಾಂ ಹಾಂ
ನಮಗೊಂದು ಅಷ್ಟು ಗೊತ್ತು, ಬೇರೆಯವ್ರು ಇನ್ನೂ ಹೇಳ್ತಾರೆ. ಆಮೇಲೆ ಇದಕ್ಕೆ ಮೋಟು ಬರಿ ಬರ್ತದೆ ಇಲ್ಲಿ ಮೂಳೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನು ಮಾಡ್ತದೆ ಅಂದರೆ ಇಲ್ಲೊಂದು ಸಣ್ಣ ಸಣ್ಣದು ಇಷ್ಟೇ ಎಷ್ಟು ಮೋಟು ಇರ್ತದೆ, ಅದು ಮೋಟು ಬರಿ ಇದೆ, ಅದು ಇಲ್ಲ.
ಓಕೆ.
ಇದು ಚೆನ್ನಾಗಿದೆ, ಸುಳಿ ಏನೂ ಇಲ್ಲ, ಶುದ್ಧವಾಗಿದೆ ಇದು.
ಹಾಂ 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 ಏನು ಬ್ರಾಹ್ಮಿ ಎಷ್ಟೊಂದು ಬೆಳೆದಿದೆ?
ಹಾಂ, ಇದು ಅಂದರೆ ನಮ್ಮ ಮನೆಯಲ್ಲಿ ನಾವು ಅದು ಇದು ಮಾಡೋ ವೈದ್ಯ ಮಾಡ್ಬೇಕನ್ನೋಕ್ಕೆ ಅದೊಂದು ಇಂಪಾರ್ಟೆಂಟು.
ಅಲ್ಲ, ಇದು ನಾಟಿ, ಇದು ನಾಟಿ ಒಂದೆಲಗ ಅಲ್ಲ ಅಲ್ವಾ?
ನಮ್ಮ ಮನೆ ಹತ್ರ ಹತ್ರ ಅಲ್ಲ ನಾಟಿ ನಾಟಿದೆ ಇದು. ಇಲ್ಲೆಲ್ಲ ಹಸು ಕಟ್ಟಾಕ್ತಿರಲ್ಲ, ಈ ಎನರ್ಜಿಗೆ ಅದು ಹಂಗೆ ಬಂದ್ಬಿಟ್ಟಿರೋದು, ನಾಟಿದೆ ಇದು.
ಹ್ಞೂ ಹ್ಞೂ ಓಕೆ.
ಮತ್ತು ಅದು ತಾನಾಗಿ ತಾನು ಬೆಳೆದಿರೋದು, ನಾವೇನು ತಂದು ಬೆಳೆಸಿರೋದಲ್ಲ.
ಹಾಂ ಹಾಂ ಹಾಂ
ನನಗೆ ಈ ಥರ ಬ್ರಾಹ್ಮಿ ಬೇಕಲ್ಲ, ಎಲ್ಲಿ ಸಿಗ್ತದೆ ಅಂದ್ಬಿಟ್ಟು ಹುಡ್ಕಾಡಬೇಕು ಅಂತ ಯೋಚನೆ ಮಾಡಿದಾಗ ನಾವು ಸ್ವಲ್ಪ ದಿವ್ಸಕ್ಕೆ ನಮ್ಮ ಮನೆ ಹತ್ರ ಬೆಳೆಯೋಕ್ಕೆ ಶುರುವಾಯಿತು.
ಹಾಂ ಹೌದಾ?
ಹಾಂ, ಮತ್ತು ನಮ್ಮ ಹತ್ರ ನೋಡು ಅಲ್ಲಿ ಒಂದು ಕುಪ್ಪೆ ಗಿಡ ಇತ್ತು, ಅದನ್ನು ತೆಗೆದುಬಿಟ್ರೆ ಅವಾಗ ಕಾಸಿ ಗಿಡ, ತುಂಬೆ ಗಿಡ, ಈ ಥರದ ಔಷಧಿ ಗಿಡಗಳು ನಮ್ಮ ಮನೆ ಅಕ್ಕಪಕ್ಕ ನಾವೆಲ್ಲಿರ್ತೀರ ಅಲ್ಲಿ ಹೆಚ್ಚಿಗೆ ಬೆಳೀತದೆ.
ಹ್ಞೂ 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 ಓಕೆ.
ನಾನು ಅದನ್ನು ನೋಡಿಬಿಟ್ಟು ಇದು ಅದಾಗದೇ ನಮ್ಮ ಹತ್ರ ಬರ್ತದೆ, ನಾವ್ಯಾಕೆ ದೂರ ಹೋಗ್ಬೇಕಂತೇಳಿ ನಾನು ಮತ್ತೆ ಇವಾಗ ಅದು ವೈದ್ಯ ಮಾಡಬೇಕಂತ.
ಅಲ್ಲ, ಇದು ಫುಲ್ಲು ರೌಂಡ್ ಆಗಿದೆ ಛತ್ರಿ ಥರ.
ಹಾಂ, ಕ್ರಾಸ್ ಬರ್ತದೆ, ಅದು ತುಂಬ ಎನರ್ಜಿ ಆಗ್ಬಿಟ್ಟು ಹಂಗೆ ಬೆಳೆದಿರೋದು.
ಇಲ್ಲೊಂದು ಕ್ರಾಸ್ ಬರಬೇಕಲ್ಲ?
ಇಲ್ಲಿಂದ ಇದು ಬರ್ತದಲ್ವಾ
ಹಾಂ, ಇಲ್ಲೊಂದು ಸು ಇದು ಬರಬೇಕು, ಕಟ್ ಬರಬೇಕು ಇಲ್ಲಿ.
ನೋಡ್ರಿ, ಹಿಂಗೆ ಬರ್ತದೆ ಇಲ್ಲಿ, ಅದು ಬರ್ತದೆ.
ಹ್ಞೂ
ಇದೇನಾಗಿದೆ ಅಂದರೆ ಇಲ್ಲಿ ನಾವು ಸಗಣಿ ಗಂಜಲ ಎಲ್ಲ ಬೀಳ್ತದಲ್ವಾ, ಆ ಎನರ್ಜಿಗೆ ಅದು ಹಂಗೆ ಬೆಳೆದ್ಬಿಟ್ಟಿರೋದು, ತಾಕತ್ತು ಜಾಸ್ತಿ ಆಗ್ಬಿಟ್ಟಿರೋದು ಅದಕ್ಕೆ.
ಹ್ಞೂ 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 ಓಕೆ ಓಕೆ. ತಾಕತ್ತು ಜಾಸ್ತಿ ಆಗಿಬಿಟ್ಟಿದೆ.
ಹಾಂ,
ಹಾಂ ಸರ್.
ಇದು ಬೆಳ್ಳುಳ್ಳಿ ಶುಂಠಿ ಕಷಾಯ ಗಂಜಲದಲ್ಲಿ, ದೇಶಿ ಹಸು ಗೋಮೂತ್ರದಲ್ಲಿ ಇದನ್ನು ನೆನೆಸಿ ಕೊಳಸಿರೋದು
ಎಷ್ಟು ಕೆ ಜಿ ಬೆಳ್ಳುಳ್ಳಿ ಇದೆ? ಎಷ್ಟು ಕೆ ಜಿ ಗಂಟ್ಲ ಇದೆ?
ಸರ್. ಇದೊಂದು ಇಪ್ಪತ್ತು ಲೀಟ್ರ್ ಗಂಜಲ ಇದೆ, ಅದರಲ್ಲಿ ಐದು ಕೆ ಜಿ ಬೆಳ್ಳು, ಮೂರು ಕೆ ಜಿ ಬೆಳ್ಳುಳ್ಳಿ, ಮೂರು ಕೆ ಜಿ ಶುಂಠಿ, ಟೋಟಲ್ ಆರು ಕೆ ಜಿ ಹಾಕಿರೋದು ಅದು.
ಹ್ಞೂ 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 ಓಕೆ.
ಅದ್ರ ಸ್ಮೆಲ್ ನೋಡ್ರಿ ನೀವು ಹೆಂಗಿದೆ ಅಂತ.
ಹೌದು
ನೀವು ಮೂಗಲ್ಲಿ ಯಾರಿಗಾದ್ರೂ ದುರ್ಮಾಂಸ ಬೆಳ್ಕೊಂಡಿತ್ತು, ಮೂಗು ಉಸಿರಾಟಕ್ಕೆ ಕಷ್ಟ ಆಯಿತು, ನೆಗಡಿ ಹಿಡಿದಿತ್ತು ಅಂದರೆ ಸ್ವಲ್ಪ ಸ್ಮೆಲ್ ನೋಡಿದ್ರೆ ಸಹ ಕ್ಲಿಯರ್ ಆಗ್ಬಿಡ್ತದೆ ಇದು.
ಹೌದಾ?
ಒಂದು ಸ್ವಲ್ಪ ಹೊತ್ತಿಗೆ ನೀವು ನೋಡ್ರಿ, ನೀವೇ ಚೆನ್ನಾಗಿ ಕ್ಲಿಯರಾಗಿ ಉಸಿರಾಟ ಮಾಡ್ಬೋದು, ಆ ಥರ ಇದೆ. ಇದ್ರಲ್ಲಿ ನೀವು ನಾವು ಕ್ಯಾಪ್ಸಿಕಮ್ ಹೇಳಿದ್ರಲ್ಲ, ಈ ಕ್ಯಾಪ್ ಕ್ಯಾಪ್ಸಿಕಮ್ ಎಲ್ಲ ಟ್ರಿಪ್ಸು, ಮೈಟ್ಸು, ವೈಟ್ ಪ್ಲೇ ಅದನ್ನೆಲ್ಲ ಕ್ಲಿಯರ್ ಮಾಡೋದು ಇದು, ಅದಕ್ಕೋಸ್ಕರ ಮಾಡಿರೋದು ಇದನ್ನು.
ಹ್ಞೂ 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 Okay sir. Okay. ಎಷ್ಟು ದಿನ ಹಾಕ್ತೀರಿ?
ನಾವು ಇದನ್ನು ಇದನ್ನು ನಾನು ಪ್ರಯೋಗ ಮಾಡೋಕೆ ಏನು ಮಾಡಿದ್ದೀನಿ ಅಂದರೆ, ಇದನ್ನು ಮಾಡಿ ನಾಲ್ಕು ವರ್ಷ ಆಗಿದೆ.
ನಾ ಅದನ್ನ ಮಾಡಿ ನಾಲ್ಕು ವರ್ಷ ಆಗಿದೆಯಾ?
ಇದನ್ನು ನಾ ಇದನ್ನು ಮಾಡಿ ನಾಲ್ಕು ವರ್ಷ ಆಗಿರೋದು, ನಾಲ್ಕು ವರ್ಷದಿಂದ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಒಂದು ಆರು ಏಳು ವರ್ಷದ ಗಂಜಲ ಇದೆ.
ಹಾಂ ಹಾಂ
ನಾನು ಅದನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷ ಇಟ್ಕೊಬೇಕು ಗಂಜಲ ಅಂತ.
ಓಕೆ. ಅಲ್ಲ ಸರ್, ನಾಲ್ಕು ವರ್ಷದಿಂದ ಅದು ಬಳಸಿಲ್ವಾ?
ಏನಕ್ಕೆ ಇದಿತ್ತು, ಇದ್ರ ತುಂಬ ಮಾಡಿರೋದು ನನಗೆ.
ಹಾಂ ಹಾಂ
ಇದು ಬೇಕಾದಷ್ಟು ಸರಿ ಮಾಡ್ತಾನೆ ಇದ್ರು. ಅವಾಗ ನಾನು ಹೆಚ್ಚಿಗೆ ತೋಟ ಮಾಡೋದ್ರಿಂದ ಬೇಕಾದಷ್ಟು ಮಾಡ್ತಾಯಿದ್ರಿ. ಲಾಸ್ಟಿಗೆ ಇದನ್ನು ಎತ್ತಿಟ್ಟಿರೋದು, ನಾನು ಸೈಡಿಗೆ ತೆಗೆದಿಟ್ಟಿರೋದು ನೋಡಿ.
ಓಕೆ.
ಇದನ್ನು ವರ್ಷಾನುಗಟ್ಟಲೆ ಇಟ್ಕೊಂಡ್ರೆ ಒಂದು ಹತ್ತು ವರ್ಷ ಇಟ್ಟಿದ್ರೆ ಇದು ಏನಾಗ್ತದೆ ಅಂತ ಪ್ರಯೋಗ ಮಾಡೋಕೆ ಇಟ್ಕೊಂಡಿರೋದು, ಪ್ರಯೋಗಕ್ಕೋಸ್ಕರ ಇಟ್ಕೊಂಡಿರೋದು.
ಪ್ರಯೋಗ ಮಾಡೋಕ್ಕೆ. ಓಕೆ.
ಹೇ ಏ ಅದು ಕಾಲು ತುಳಿದ್ಬಿಟ್ಟಿತ್ತು.
ಏನಾಯಿತು? ಹಾಂ, ಇಲ್ಲ. ಹಾಂ ಹಾಂ
ಇದನ್ನು ಪ್ರಯೋಗ ಮಾಡೋಕ್ಕೆ ಇಟ್ಕೊಂಡಿರೋದು.
ಹಾಂ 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 ಓಕೆ.
ಹಂಗಾಗಿ ಇದು ನಾವು ಮೊದಲೇ
ಅಂದರೆ ವರ್ಷದಿಂದ ವರ್ಷಕ್ಕೆ ಅದ್ರ ಘಾಟ್ ಇನ್ನೂ ಜಾಸ್ತಿ ಆಗ್ತಾಯಿದೆ.
ಅದು ಜಾಸ್ತಿನೇ ಆಗ್ತಾಯಿದೆ, ಅದು ಜಾಸ್ತಿ ಹೆಚ್ಚಿಗೆ ಆಗ್ತಾಯಿದೆ.
ಹಾಂ ಹಾಂ,
ಮತ್ತು ರಿಸಲ್ಟ್ ಅದ್ರ ತುಂಬ ಇತ್ತು.
ಇನ್ನೂ ಪವರ್ ಆಗ್ತಿದೆ ಅಂತ ಅರ್ಥ. ಹಾಂ,
ನಾನು ಒಂದು ವರ್ಷದ ಹಿಂದ್ಗಡೆ ಯೂಸ್ ಮಾಡಿದ್ದೆ, ಅದು ಒಳ್ಳೆ ರಿಸಲ್ಟ್ ಬರ್ತಾಯಿದೆ.
ಓಕೆ
ನಾನು ಅದನ್ನು ನೋಡಿಬಿಟ್ಟು ಇದನ್ನು ಯಾರಿಗೂ ಕೊಡೋದು ಬೇಡ, ಇದನ್ನು ಸ್ವಲ್ಪ ದಿವಸ ಇನ್ನಷ್ಟು ದಿವಸ ಇಟ್ಕೊಂಡ್ರೆ ಏನು ಮಾಡ್ಬೋದು ಅಂತೇಳಿ ಅದನ್ನು ನಾನು ನೋಡೋಕೆ ಇಟ್ಕೊಂಡಿದ್ದೀನಿ.
ಓಕೆ. ಅದನ್ನು ಹೆಂಗೆ ಸಿಂಪಡಣೆ ಮಾಡ್ತೀರಾ? ಒಂದು ಲೀಟ್ರಿಗೆ ಒಂದು ಎಮ್ ಎಲ್.
ಒಂದು ಹಾಂ ಒಂದು ಎಮ್ ಇಲ್ಲ, ನೂರು ಲೀಟ್ರಿಗೆ ಮೂರು ಲೀಟ್ರ್ ಹಾಕ್ಕೊಂತೀರಿ.
ಓ, ನೂರು ಲೀಟ್ರಿಗೆ ಮೂರು ಲೀಟ್ರು,
ಅಂದರೆ ನಿಮ್ಗೆ ಅವಾಗ ಹೆಚ್ಚು ಕಡಿಮೆ
ಇನ್ನೂರು ಲೀಟ್ರ್ ಡ್ರಮ್ಗೆ ಆರು ಲೀಟ್ರು.
ಇನ್ನು ಆರು ಲೀಟ್ರ್ ಹಾಕ್ಕೊಂಬಿಡ್ತೀರಿ.
ಓಕೆ. ಹಸುಗಳು ಮಲ್ಕೊಳ್ಳೋ ಜಾಗ.
ಹಾಂ, ಹಸುಗಳದಕ್ಕೆ ಹಸುಗಳು ಕಟ್ಟೋಕ್ಕೆ. ಅದ್ರ ಜೊತೆಗೆ ಇನ್ನೊಂದು ನೋಡ್ರಿ, ಇಲ್ಲಿ ನಮ್ಮ ಹಸು ಅದು ಏಳು ತಿಂಗಳ ಕರು ನೋಡ್ಸುತ್ತಲ್ವ, ಅಮೃತ್ ಮಹಲು ಕರು ಹಾಕಿದ್ದಾಗ ಅದ್ರ ಅದು ಮಾ ಕರು ಹಾಕಿದ್ಮೇಲೆ ಮಾಸ್ ಬರ್ತದಲ್ವ, ಆ ಮಾಸಿಂದ ಮಾಡಿರೋದು ಒಂದು ಲಿಕ್ವಿಡ್.
ಹಾಂ ಹಾಂ, ಮಾಸ್. ಹಾಂ, ಓಕೆ. ಇದು ಹೆಂಗೆ ಮಾಡಿದ್ರಿ?
ಇದು ಒಂದು ಮೂರುವರೆ ಕೆ ಜಿ ಬರ್ತದೆ ಹೆಚ್ಚು ಕಡಿಮೆ. ಅದು ನೋಡಿ ಎಲ್ಲ ಕೊಳ್ತೋಗಿದೆ ಈಗ.
ಹ್ಞೂ ಹ್ಞೂ
ಮೂರುವರೆ ಕೆ ಜಿ ಬರ್ತದೆ. ಮೂರುವರೆ ಕೆ ಜಿಗೆ ಮೂರುವರೆ ಕೆ ಜಿ ಮಜ್ಜಿಗೆ, ಮೂರುವರೆ ಲೀಟ್ರು ಗಂಜಲ, ಒಂದು ಕೆ ಜಿ ಬೆಲ್ಲ, ಅಷ್ಟನ್ನು ಹಾಕಿ ಕೊಳೆಯಕ್ಕೆ ಬಿಟ್ಟಿರೋದು.
ಹಾಂ ಹಾಂ,
ಅದು ಒಂದು ಸಾರಿ ಪೂರ್ತಿ ಹಿಂಗೆ ಇಳಿಸ್ಕೊಂಬಿಟ್ಟಿದ್ರಿ, ಉಳಿದಿದ್ದಕ್ಕೆ ಮತ್ತೆ ಇನ್ನೊಂದು ಸಾರಿ ಹಾಕಿರೋದು, ಅದನ್ನು ಇಟ್ಕೊಂಡಿರೋದು.
ಓಕೆ.
ಈಗ ಮನ್ ನಾನು ನಿನ್ನೆ ಎರಡು ದಿವಸಲ್ಲೇ ಹಾಕಿದ್ದೆಲ್ಲ ಕರುವು, ಅದ್ರದ್ದು ನೋಡ್ರಿ ಇದರಲ್ಲಿದೆ, ಅದನ್ನ ಇದಕ್ಕೆ ಹಾಕಿದ್ರಿ.
ಹಾಂ ಹಾಂ, ಅದರ ಕಸ.
ಹ್ಞೂ
ಹಾಂ ಹಾಂ ಹಾಂ, ಓಕೆ.
ನಮ್ಮ ಬಾಳೆ ಹೆಚ್ಚಿಗೆ ಬೆಳೆಯೋಕಂದ್ರೆ ಇದೊಂದು ಸಹಕಾರಿ.
ಹ್ಞೂ ಹ್ಞೂ ಹ್ಞೂ
ನಾವೇನು ಕೊಡಲ್ಲ, ಇದನ್ನೇನು ಮಾಡ್ತೀರಿ, ಜೀವಾಮೃತಕ್ಕೆ ಮಿಕ್ಸ್ ಮಾಡಿ ಇದನ್ನು ಕೊಟ್ಬಿಡ್ತೀರಿ.
ಜೀವಾಮೃತಕ್ಕೆ ಮಿಕ್ಸ್ ಮಾಡ್ತೀರಾ?
ಇದನ್ನು ಜೀವಾಮೃತಕ್ಕೆ, ಯಾಕಂದ್ರೆ ಇದನ್ನೇ ಕೊಡಬೇಕು, ಬರೀ ಇದನ್ನೇ ಕೊಡಬೇಕಾದ್ರೆ ಯಾಕಂತೇಳಿ ಜೀವಾಮೃತ ಕೊಡುವಾಗ ಜೀವಾಮೃತಕ್ಕೆ ಇದನ್ನು ಮಿಕ್ಸ್ ಮಾಡಿ ಅದನ್ನು ಕೊಟ್ಬಿಡ್ತೀರಿ.
ಹಾಂ, ಅದೇನೂ ಆಗಲ್ವಾ ಸೇರಿದ್ರೆ ಏನು?
ಏನು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಎನರ್ಜಿ ಆಗಿ ಹೋಗ್ತದೆ, ಅದೇನು ಸಾಯೋದಂತಿಲ್ಲ. ಕೆಮಿಕಲ್ ಕೊಟ್ಟರೆ ಜೀವಕೋಶಗಳು ನಾಶ ಆಗ್ತದೆ.
ಹಾಂ ಹಾಂ, ಓಕೆ.
ನಾವೇನು ಕೆಮಿಕಲ್ ಅಲ್ವಲ್ಲ ಇದು, ಆರ್ಗ್ಯಾನಿಕ್ ಬೆಲ್ಲ ಹಾಕಿರ್ತೀರಿ, ಮಜ್ಜಿಗೆ ನಮ್ಮ ಮನೇಲಿರೋ ಮಜ್ಜಿಗೆ ನಮ್ಮದೇ ಗಂಜಲ, ನಮ್ಮ ಹಸುದೇ ಗಂಜಲ, ಅದರದ್ದೇ ಮಾಸು.
ಹ್ಞೂ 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 ಇದು ವಾಸನೆ ಬರಲ್ವಾ ನಿಮಗೆ?
ನಮಗೇನು ಅನ್ಸಲ್ಲ, ವಾಸನೆ ಬರಲ್ಲ, ಅದು ಮುಚ್ಚಿರ್ತೀರಲ್ವ ವಾಸನೆ.
ವಾಸನೆ ಬಂದರೆ ಪರಂಗಿ ಹಾಕ್ತೀರಾ?
ಅದಕ್ಕೆ ಪಪ್ಪಾಯ ಹಾಕ್ತೀರಿ, ವಾಸನೆ ಬಂದಾಗ ಹಾಕ್ತೀರಿ, ಅದೇನು ವಾಸನೆ ಬರ್ತಾರಲ್ಲ.
ಹಾಂ,
ಯಾಕಂದ್ರೆ ನಾವು ಹದಿನೈದು ಹದಿನೈದು ದಿವಸಕ್ಕೆ ಒಂದೊಂದು ಸಾರಿ ಅದನ್ನ ಖಾಲಿ ಮಾಡ್ಕೊಂಬಿಡ್ತೀರಿ.
ಅದನ್ನ ಒಳಗಡೆ ಇರೋ ಲಿಕ್ವಿಡ್ನ.
ಇದನ್ನು ಇದು ಅದರಲ್ಲಿರೋ ಲಿಕ್ವಿಡ್ನ ಹದಿನೈದು ದಿವ್ಸಕ್ಕೆ ತಗೊಂತೀರಿ, ಸೋಸ್ಬಿಟ್ಟು ತಗೊಂಡೋಗಿ ಕೊಟ್ಬಿಡ್ತೀರಿ.
ಹಾಂ ಹಾಂ ಹಾಂ,
ಮತ್ತೆ ಅದಕ್ಕೆ ಗಂಜಲ, ಮತ್ತೆ ಮೂರು ಲೀಟ್ರ್ ಗಂಜಲ, ಮೂರು ಲೀಟ್ರು ಮಜ್ಜಿಗೆ, ಒಂದೂವರೆ ಕೆ ಜಿ, ಒಂದಿಂದ ಒಂದೂವರೆ ಕೆ ಜಿ ಹಾಕ್ಬಿಡ್ತೀರಿ.
ಆ ಲಿಕ್ವಿಡ್ ಗಿಡಗಳಿಗೆ ಸಂ ಅಲ್ಲ ಗಿಡ ಗಿಡಗಳಿಗೆ ಸಿಂಪಡಣೆ ಮಾಡ್ಬೋದಾ ಲಿಕ್ವಿಡ್?
ಸಿಕ್ಬಿಟ್ಟು ಸಿಂಪಡಣೆ ಮಾಡ್ಬೋದು. ಸಿಂಪಡ್ ಹದಿನೈದು ದಿನಕ್ಕೆ, ಹದಿನೈದು ದಿನಕ್ಕೆ ನಿಮ್ಗೆ ಮತ್ತೆ ಬರ್ತದೆ ಅದು.
ಹದಿನೈದು ದಿನಕ್ಕೇನೆ? ಹಾಂ ಹಾಂ ಹಾಂ. ಅಲ್ಲ, ಒಂದಷ್ಟು ದಿನ ಮೂರು ತಿಂಗಳು ನಾಲ್ಕು ತಿಂಗಳು ಕೊಳೆ ಹಾಕಬೇಕು ಅಂತಾರೆ, ಇದು ಬೇರೆ ಥರ ಪದ್ಧತಿನಾ?
ಹದಿನೈದು ದಿನಕ್ಕೆ ಅದು ಬೇರೆ ಥರದ ಪದ್ಧತಿ. ಇದು ಇದು ನಾವು ಮಾಡ್ತಿರೋದು ಬೇರೆ, ಅದು ಬೇರೆ, ನಮ್ಮ ಪ್ರಯೋಗ ಇದು.
ಹಾಂ, ನಿಮ್ಮ ಪ್ರಯೋಗ ಇದು. ಹಾಂ ಹಾಂ
ಅದನ್ನೇ ನೀವು ಒಂದು ಆರು ತಿಂಗಳೇ ಇಟ್ಕೊಬೇಕು.
ಹಾಂ
ನಾವೇನು ಮಾಡ್ತೀವಿ ಅಂದರೆ ಬೆರಣಿನ ಸುಟ್ಟು, ಬೆರಣಿನ ಚೆನ್ನಾಗಿ ಒಣಗಿಸಿ ಸುಟ್ಟು ಪೌಡ್ರು ಭಸ್ಮ ಮಾಡ್ಕೊಂತೀರಿ. ಆ ಭಸ್ಮದಾಗ ಎಷ್ಟು ಮಾಸ್ ಇರ್ತದೋ ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚಿಗೆ ನಾವು ಅದನ್ನು ಒಂದು ಮಡಕೆಯಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಆರು ತಿಂಗಳೇ ಇಟ್ಟರೆ ಅದು ಅದರಲ್ಲಿ ಕರಗಿಬಿಡ್ತದೆ.
ಹ್ಞೂ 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 ಹ್ಞೂ
ಅದು ಆರು ತಿಂಗಳು ಇಟ್ಕೊಬೇಕು. ಇದೇನು ಬೇಕಾಗಿಲ್ಲ, ನೀವು ಹದಿನೈದು ದಿವ್ಸಕ್ಕೆ ಕೊಡ್ಬೋದು.
ಲಿಕ್ವಿಡ್ನ
ಹಾಂ, ಒಂದು ಐದಾರು ಸಾರಿ ಮಾಡ್ಕೊಬೋದು.
ತಿರ್ಗಾ ಗಂಜಲ ಹಾಕ್ತೀರಾ? ತಿರ್ಗಾ
ತಿರ್ಗಾ ಗಂಜಲ ಹಾಕ್ತೀರಿ, ಗಂಜಲ ಮಜ್ಜಿಗೆ ಬೆಲ್ಲ ಹಾಕೋದು, ಇಟ್ಕೊಳೋದು, ಹದಿನೈದು ದಿವಸ ಆದ್ಮೇಲೆ ಮತ್ತೆ ಸೋಸ್ಕೊಂಡು ಬಗ್ಸ್ಕೊಳೋದು, ಮತ್ತೆ ಹಾಕ್ತಾ ಇರೋದು. ಹಂಗೆ ಒಂದು ಐದಿಂದ ಆರು ಸಾರಿ ಮಾಡ್ಬೋದು.
ಎಷ್ಟು ಸಲ ಮಾಡ್ಬೋದು? ಅವಾಗ ಮಾಸ್ಲ್ ಏನಾಗುತ್ತೆ?
ಮಾಸೆಲ್ಲ ತಾನಾಗಿ ತಾನೇ ಅದರಲ್ಲಿ ಕೊಳ್ತು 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 ಇದರಲ್ಲಿ ಹೊರ್ಟೋಗ್ತದೆ.
ಐದಾರು ದಿನಕ್ಕೆಲ್ಲ ಖಾಲಿ ಆಗಿರುತ್ತೆ. ಐದಾರು ಸಲ ತಗೊಂಡಾಗ ಖಾಲಿ ಆಗಿರುತ್ತೆ.
ಅದು ಪೂರ್ತಿ ಖಾಲಿ ಆಗ್ಬಿಡ್ತದೆ.
ಓಕೆ,
ನೀವು ಖಾಲಿ ಆಗೋವರೆಗೂ ತಗೊಂಬೋದು, ಅದು ಐದಾರು ಸಾರಿ ಖಾಲಿ ಆಗ್ಬಿಡ್ತದೆ ಅಷ್ಟೇ.
ಅಂದರೆ ಒಂದು ಮೂರು ತಿಂಗಳು. ಕರೆಕ್ಟ್, ಮೂರು ತಿಂಗಳು ಮಾಸ್ಲು.
ಮೂರು ತಿಂಗಳಷ್ಟೊತ್ತಿಗೆ ಮಾಸೆಲ್ಲ ಪೂರ್ತಿ ಕೊಳೆತು ಎಲ್ಲ ಹೊರಟೋಗ್ತದೆ.
ಓಕೆ,
ಅದ್ರ ಜೊತೆಗೆ ಏನಂತ ಹೇಳಿದ್ರೆ ನಮಗೆ ನಾವೊಂದು ಒಂದು ಟನ್ನು ಒಂದೂವರೆ ಟನ್ನು ರಸಗೊಬ್ಬರ ಹಾಕಿದ್ರೆ ಎಷ್ಟು ಕೆಲಸ ಮಾಡ್ತದೆ, ಇದು ಅಷ್ಟು ಕೆಲಸ ಮಾಡಿಕೊಡ್ತದೆ.
ಈಗ ಅದು ಕೊಳೆಯೋಕ್ಕೆ ಅಲ್ಲೇನಾದ್ರು ಕೆಮಿಕಲ್ ರಿಯಾಕ್ಷನ್ ಆಗಬೇಕು.
ಹಾಂ,
ಕೆಮಿಕಲ್ ರಿಯಾಕ್ಷನ್ ಆಗೋಕ್ಕೆ ಯಾವ ವಸ್ತು ಹಾಕಿರ್ತೀವಿ ಅಂದರೆ ಇದು ಮಾತ್ರ ಮಜ್ಜಿಗೆ.
ಮಜ್ಜಿಗೆ ಹಾಕ್ತಿರಲ್ವಾ, ಮಜ್ಜಿಗೆ ಹಾಕ್ತೀರಿ.
ಹಾಂ ಹಾಂ
ಮತ್ತು ನಾನು ಆವಾಗಲೇ ಹೇಳಿದೆ, ಜೀವಾಮೃತಕ್ಕೆ ನಾವು ಬೆಲ್ಲ ಹಾಕ್ತೀರಿ, ಹೊರಗಡೆ ಇರೋ ಗ್ಯಾಸನ್ನು ಕಳಿಸ್ಕೊಡ್ತದೆ ಅಂತ.
ಹಾಂ ಹಾಂ
ಈ ಸೂಕ್ಷ್ಮಾಣು ಜೀವಿಗಳಿಗೆ ಅದು ಆಹಾರನೇ ಬೆಲ್ಲ, ಅದ್ರ ಜೊತೆಗೆ ನೂ ಗಂಜಲ ಹಾಕೊಡ್ತೀರಿ.
ಬೆಲ್ಲ, ಗಂಜಲ,
ಇದೆಲ್ಲ ಕೊಟ್ಟಾಗ ರಿಯಾಕ್ಷನ್ ಅಲ್ಲಿಂದನೇ ಆಗೋದು.
ನೈಟ್ರೋಜನ್ನು, ಈ ಮೂರು ಸೇರಿದಾಗ ರಿಯಾಕ್ಷನ್ ಆಗಿ ಅದು ಕರ್ದೋಗು ಕರ್ಗೋಗುತ್ತೆ.
ನೈಟ್ರೋಜನ್ ಮೂರು ಸ ಬೇಗ ಕರಗ್ಬಿಡ್ತದೆ.
ಅಂದರೆ ಡಿಕಂಪೋಸ್
ಗಂಜಲ ನೀವು ಮಜ್ಜಿಗೆ ಕರಗಿಸೋ ವಸ್ತು ಅದು ಮಜ್ಜಿಗೆ.
ಮಜ್ಜಿಗೆ.
ನೀವು ಗಾ ವೇಸ್ಟಿ ಕಾಂಪೋಸ್ಟ್ ಹಾಕ್ತೀರಿ ನೋಡ್ರಿ, ವೇಸ್ಟಿ ಕಾಂಪೋಸ್ಟ್ ಏನು ಕೆಲಸ ಮಾಡ್ತದೋ ಅದರ ಅದಕ್ಕಿಂತ ಡಬಲ್ ಕೆಲಸ ಮಜ್ಜಿಗೆ ಮಾಡಿಕೊಟ್ಬಿಡ್ತದೆ.
ಹಾಂ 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 ಹಾಂ
ನೀವು ನೋಡ್ರಿ, ಮಜ್ಜಿಗೆ ಒಂದು ಸ್ವಲ್ಪ ಎಲ್ಲಾದರೂ ಚೆಲ್ಬಿಡ್ರಿ, ಅಲ್ಲಿ ಬೂಸ್ಟ್ ಬೆಳೆಯೋಕ್ಕೆ ಶುರುವಾಗ್ತದೆ, ಬೇಗ ಅದನ್ನು ಬೆಳೆಸ್ತಾ ಇರ್ತದೆ.
ಹೌದು.
ಆ ಥರದ್ದು ಬ್ಯಾಕ್ಟೀರಿಯಾನ ಬೆಳೆಸಿ ಅದನ್ನು ಕರಗ್ಸಂಗೆ ಮಾಡ್ತದೆ ಅದು ಮಜ್ಜಿಗೆ.
ಹಾಂ ಹಾಂ ಮತ್ತೆ ಯಾಕೆ ವೇಸ್ಟ್ ಡಿಕಂಪೋಸರ್ ಕೊಟ್ಟು ದುಡ್ಡು ಮಾ ವೇಸ್ಟ್ ಮಾಡ್ಕೋತೀವಿ ನಾವು?
ಅಲ್ಲ, ವೇಸ್ಟಿ ಕಂಪೋಸ್ಟರ್ಗೆ ಐವತ್ತು ರೂಪಾಯಿ ಅಂತ ನಮ್ಮ ರೈತರಿಗೆ ಅದೇನು ದೊಡ್ಡ ಕೆಲಸ ಅಲ್ಲ.
ಹಾಂ ಹಾಂ
ನಮಗೆ ಹೆಂಗೆ ಅಂತ ಹೇಳಿದ್ರೆ ದುಡ್ಡು ಕೊಟ್ಟರೆ ನಾವೇನು ಗ್ರೇಟು ಅಂತ.
ಹಾಂ
ಮನೇಲಿರೋದು ನಾವೆಲ್ಲ ಯೂಸ್ ಮಾಡ್ಕೊಂಬಿಟ್ರೆ ಅದೇ ಬಿಟ್ರೆ ಅದೆಲ್ಲ ಹಳೆ ಕಾಲದ ಕತೆ ಇದು, ಅದೆಲ್ಲ
ಅಲ್ಲ, ಬೆಣ್ಣೆ ತೊಗೊಂಡು ಮಜ್ಜಿಗೆನ ಸುಮ್ಮನೆ ಯೂಸ್ ಮಾಡ್ಕೋಬೋದಲ್ಲ ಆರಾಮಾಗಿ.
ಬೇಕಾದಂಗೆ ಮಾಡ್ಬೋದು. ನೀವು ಮಜ್ಜಿಗೆ ಅಂತ ಹೇಳ್ಬಿಟ್ರೆ, ನಾವು ಮಜ್ಜಿಗೆ ಅಂತ ಹೇಳಿದ್ರೆ ಮಜ್ಜಿಗೆ ನಾವು ಕುಡಿಯೋದ್ರಿಂದ ಒಳ್ಳೆ ಕರುಳಲ್ಲಿ ಒಳ್ಳೆ ಗುಡ್ ಬ್ಯಾಕ್ಟೀರಿಯಾ ಬರ್ತದೆ, ನಮ್ಮ ಆರೋಗ್ಯ ಸರಿ ಆಗ್ತದೆ, ಮತ್ತು ಹೀಟ್ ಕಮ್ಮಿ ಆಗ್ತದೆ, ಉಷ್ಣತೆ ಕಮ್ಮಿ ಆಗ್ಬಿಡ್ತದೆ.
ಹಾಂ,
ಅದರ ಜೊತೆಗೆ ನಾವು ಹಿಂಗೆ ಇದಕ್ಕೇನಾದ್ರೂ ವ್ಯವಸಾಯಕ್ಕೇನು ಯೂಸ್ ಮಾಡ್ಕೊಂಡ್ರೆ, ನಾನು ಆವಾಗಲೇ ಹೇಳಿದ್ನಲ್ಲ, ಒಂದು ಟ್ರಿಪ್ಸು ಮೈಟ್ಸನ್ನ ಅದನ್ನು ಅವಾಯ್ಡ್ ಮಾಡಿಸ್ಬೋದು. ಒಂದು ನಾನು ನಿಮಗೆ ಬೂದಿ ಬರೋಕ್ಕೆ ನಾನು ಅಡುಗೆ ಸೋಡಾ ಹೇಳ್ಕೊಟ್ಟೆ. ಇಂಗು ಮಜ್ಜಿಗೆನ ಮಿಕ್ಸ್ ಮಾಡಿ ಹೊಡೆದ್ರೆ ಸಣ್ಣ ಸಣ್ಣ ರಸ ಇರೋ ಕೀಟಗಳನ್ನ ನಾಶ ಮಾಡ್ಬೋದು.
ಹಿಂಗು ಮತ್ತು ಮಜ್ಜಿಗೆ.
ಮಜ್ಜಿಗೆ ಇಂಗು
ಹಾಂ ಹಾಂ ಎಷ್ಟು ಎಷ್ಟು ಮಜ್ಜಿಗೆ ಹಾಕಬೇಕು, ಎಷ್ಟು ಹಿಂಗೆ ಹಾಕಬೇಕು?
ಐದು ಲೀಟ್ರ್ ಮಜ್ಜಿಗೆ ಹಾಕ್ಕೊಬೇಕು. ಐದು ಲೀಟ್ರ್ ಮಜ್ಜಿಗೆಗೆ ಒಂದು ನೂರೈವತ್ತು ಗ್ರಾಮು ಇಂಗು ಹಾಕ್ಕೊಬೇಕು.
ಹಾಂ ಹಾಂ
ಪೌಡ್ರ್ ಮಾಡಿ ಆ ಪೌಡ್ರನ್ನ ಹಾಕ್ಕೊಬೇಕು. ಸಂಜೆ ಆಗಿಬಿಟ್ಟು ಬೆಳಗ್ಗೆವರೆಗೂ ಇಟ್ಬಿಡ್ಬೇಕು ಅದನ್ನು ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗ್ತದೆ. ಆಮೇಲೆ ಸೋಸಿ ಅದನ್ನು ಒಂದು ನೂರು ನೂರ ಇಪ್ಪತ್ತು ಲೀಟ್ರ್ ನೀರಿಗೆ ಹಾಕ್ಕೊಂಡು ಬೆಳೆಗೆ ಸ್ಪ್ರೇ ಮಾಡ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಯಾವುದಕ್ಕೆ ನಾವು ಟೊಮೊಟೊಗೆ, ಮೆಣಸಿನ ಗಿಡಕ್ಕೆ, ಕ್ಯಾಪ್ಸಿಕಮ್ಗೆ, ಬೀನ್ಸು, ಈ ರಸ ಇರೋ ಕೀಟಗಳು ಏನೇನು ಬರ್ತದಲ್ಲ, ಇವಾಗ ಶಾಮಂತಿ, ಚೆಂಡು ಹೂವು ಈ ಥರದಕ್ಕೆಲ್ಲ ಸ್ಪ್ರೇ ಮಾಡಿದ್ರೆ ಅದು ಒಳ್ಳೆ ರಿಸಲ್ಟ್ ಬರ್ತದೆ.
ಹ್ಞೂ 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 ಓಕೆ.
ನಾವು ಅದೇ ಮಜ್ಜಿಗೆಗೆ ಅಡುಗೆ ಸೋಡಾ ಹಾಕಿದ್ರೆ ಬೂದಿ ಬರೋದನ್ನು ಕಂಟ್ರೋಲ್ ಮಾಡ್ತದೆ.
ಹಾಂ ಹಾಂ ಹಾಂ
ನಮಗೆ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ತಗೊಂಬರೋದು ಗ್ರೇಟು, ಅದು ತುಂಬ ಒಳ್ಳೆಯದು. ಇದನ್ನು ಮಾಡೋದು ರೈತರು ಇದೆಲ್ಲ ಕಷ್ಟ, ಇದೆಲ್ಲ ಕೆಲಸ ಮಾಡ್ಬೇಕು ಯಾರು ಅಂತ.
ಹೌದು ಹೌದು ಹೌದು.
ನೂರು ಒಂದು ಇವಾಗ ಒಂದು ಒಂದು ಆಳಿಗೆ ಐನೂರು ರೂಪಾಯಿ, ಒಂದು ದಿವಸ ಒಂದು ಆಳಿಗೆ ಕೊಟ್ಟರೆ ಆ ಕೆಲಸ ಮಾಡಿಬಿಡ್ತಾನೆ, ನಮಗೊಂದು ಮೂರು ಸಾವಿರ ಕಾಸು ಉಳಿತದೆ.
ಹ್ಞೂ ಹ್ಞೂ
ಐನೂರು ರೂಪಾಯಿ ಆದರೆ ಎರಡೂವರೆ ಸಾವಿರ ಕಾಸು ಉಳಿತದೆ. ನಾವು ಅದನ್ನು ರೈತರು ಯೋಚನೆ ಮಾಡಿಲ್ಲ. ಯಾವಾಗ ಈ ಥರದ ಯೋಚನೆ ಮಾಡಲ್ಲ ರೈತರು, ಅದಕ್ಕೆ ಲಾಸ್ ಆಗ್ತೀರಿ.
ಓಕೆ. ಮತ್ತು ಬೂದಿನ ನೀವೇನಕ್ಕೆ ಬಳಸ್ತೀರಾ? ಅದು ಡಿಕಂಪೋಸ್ ಆಗೋಕ್ಕೆ ಆರು ತಿಂಗಳು.
ಹೌದು, ಅದು ಬೂದಿ ಅದು ಇರ್ತದಲ್ಲ, ಭಸ್ಮ ಇರ್ತದಲ್ಲ, ಆ ಭಸ್ಮನ ಒಳಗಡೆ ಹಾಕ್ಬಿಟ್ರೆ ಅದು ಡಿಕಂಪೋಸ್ಟ್ ಮಾಡಿ ಪೂರ್ತಿ ಕರಗಿಸ್ಬಿಟ್ಟು ಆ ಎನರ್ಜಿ ಪೂರ್ತಿ ಬೂದಿಗೆ ಬಂದ್ಬಿಡ್ತದೆ.
ಹಾಂ ಹಾಂ. ಬೂದಿಗೆ.
ಅದನ್ನು ನಾವೊಂದು ಇಪ್ಪತ್ತು ಎಕರೆಗೆ ಯೂಸ್ ಮಾಡ್ಕೊಬೋದು. ಅದನ್ನು ಒಟ್ಟಿಗೆ ಒಂದೇ ಸರಿ ಆದರೆ ಇಪ್ಪತ್ತು ಎಕರೆವರೆಗೂ ನಾವು ಯೂಸ್ ಮಾಡ್ಬೋದು ಅದನ್ನು ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಕೊಂಡು
ಈಗ ಬೂ ಹಾಂ ಸರ್. ಈಗ ಬೂದಿನೂ ಕೂಡ ನಾವು ಭೂಮಿಗೆ ಕೊಡ್ಬೋದು.
ಬೂದಿನ ಭೂಮಿಗೆ ಕೊಡ್ಬೋದು. ಅಂದರೆ ಅದೇ ಕೆಲಸಕ್ಕೆ ಗಿಡ ಇರೋ ಮರನೆಲ್ಲ ಕಡಿದು ಬೂದಿ ಮಾಡ್ಕೊಂಡು ಕೊಡೋ ಅವಶ್ಯಕತೆ ಇಲ್ಲ.
ಅದು ಅಲ್ಲ,
ಇಲ್ಲಿ ಭಸ್ಮ ಮಾಡಿ ಅವಶ್ಯಕತೆ ಇದ್ದಾಗ ಮಾತ್ರ ಕೊಡೋದು.
ಈಗ ಭೂಮಿ ಭೂಮಿಗೆ ನಾವು ಏನು ಕೊಡಬೇಕು ಬೂದಿನ?
ಅಲ್ಲ, ಇದನ್ನು ನಾವು ಮಾಸನ ಕೊಳಸ್ಬೇಕು ಅಂದಾಗ ಬೂದಿನೇ ಕೊಡೋ ಅವಶ್ಯಕತೆ ಇಲ್ಲ, ಬೂದಿ ಬೇಕಾಗಿಲ್ಲ.
ಹಾಂ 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 ಹಾಂ. ಓಕೆ.
ಏನಕ್ಕೆ ಅಂತಂದರೆ ಮಾಸನ ಕೊಳಸ್ಬೇಕು, ಮಾಸನ ಬೇರೆ ಏನಾರ ರಾ ಮೆಟೀರಿಯಲ್ನ ಬೇರೆದ್ರಲ್ಲಿ ಹಿಡಿದಿಡ್ಬೇಕಲ್ವಾ.
ಹ್ಞೂ ಹ್ಞೂ.
ಇವಾಗ ಯೂರಿಯಾ ಕೋಟಿಂಗ್ ಮಾಡ್ತಾರಲ್ವ, ಆ ಯೂರಿಯಾ ಕೋಟಿಂಗ್ ಹೆಂಗೆ ಮಾಡ್ತಾರೋ ಆ ಥರದ್ದು ಇದರಲ್ಲಿ ಮಾಡೋದು, ಅದು ಹೆಚ್ಚಿಗೆ ಆಗಕ್ಕೆ ಮಾಡೋದು. ಅದನ್ನು ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ಎಕರೆಗೆ ಎಷ್ಟು ಕೊಡ್ತೀರೋ ನಾವು ಅದ್ರ ಅಷ್ಟಕ್ಕೆ ಮಿಕ್ಸ್ ಮಾಡಿ ನಾವು ವಾಪಸ್ ಕೊಡ್ಬೋದು ಅದನ್ನು.
ಹಾಂ ಸರ್. ಇನ್ನು ಇದೇನು ಸರ್?
ಹಾಂ, ಇದನ್ನು ನಾವು ನಾನು ಹೇಳ್ತಾ ಇದ್ನಲ್ಲ ಆವಾಗಲೇ ಒಣಗಿಸೋದು ಅಂತ. ಸಗಣಿನ ನಾವು ಒಣ ಒಣಗಿಸಿರೋದು ಅಷ್ಟೇ. ಇದನ್ನು ಇದನ್ನೇನು ಮಾಡಿಲ್ಲ, ಸಗಣಿನೇ ಎತ್ತು ಮಾಡ್ತೀರಿ, ಹಸಿ ಸಗಣಿನೇ ಎತ್ತು ಒಣಗಾಕಿದ್ರಿ.
ಹಾಂ ಹಾಂ.
ಒಂದಷ್ಟೆಲ್ಲ ಹಣ್ಣು ಗಿಡಗಳು ನಾಟಿ ಮಾಡ್ಬೇಕು. ಇವಾಗ ನೀವು ಆವಾಗಲೇ ಕೇಳ್ತಾರೆ ಬಾಳೆಯಲ್ಲಿ ನೀವೇನೇನು ಮಾಡ್ತೀರಾ, ಅಂತರ ಬೆಳೆ ಯಾಕೆ ಮಾಡಿಲ್ಲ ಅಂತ. ನಾವು ಬೇರೆ ತೋಟಗಾರಿಕೆ ಬೆಳೆ ಹಾಕ್ಬೇಕು ಅಂತ ಹೇಳಿದ್ನಲ್ಲ, ಆ ಗಿಡ ಕೊಡಬೇಕಾದಾಗ ಇದಕ್ಕೆ ನಾನು ಪಂಚಗವ್ಯ ಹಾಕ್ತೀನಿ.
ಓಕೆ.
ಈ ಪಂಚಗವ್ಯನ ಹಾಕಿ ಪೌಡ್ರ್ ಮಾಡಿ ಆ ಪೌಡ್ರನ್ನ ಒಂದು ಕೆ ಜಿ ಹಂಗೆ ಒಂದು ಗಿಡಕ್ಕೆ ಕೊಡ್ತೀರಿ.
ಹ್ಞೂ ಹ್ಞೂ. ಇದು ಸುಮ್ಮನೆ ಒಣಗಿಸಿದ್ದೀರಾ?
ಸುಮ್ಮನೆ ಒಣಗಿಸಿದ್ದೀನಿ ಅಷ್ಟೇ,
ಓಕೆ. ನೆರಳಲ್ಲಿ.
ನೆರಳಲ್ಲಿ ಒಣಗಿಸಿದ್ದೀನಿ ಇದನ್ನು. ಬಿಸಿಲಲ್ಲಿ ಒಣಗಿಸ್ಬೇಕು, ಮಳೆ ಬಂದರೆ ನೆನೀತದೆ, ಮತ್ತೆ ನಮ್ಮ ಕೆಲಸ ಜಾಸ್ತಿ, ಅದೊಂದು ಸ್ವಲ್ಪ ಲೇಟ್ ಮಾಡಬೇಕಾಗಿತ್ತು.
ಹ್ಞೂ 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 ಹ್ಞೂ. ಓಕೆ.
ಅದಕ್ಕೆ ನಾನು ಎತ್ತಾಕಿ ಒಣಗಿಸಿ ಇಟ್ಕೊಂಡಿದ್ದೀನಿ.
ಹಾಂ ಸರ್. ಪಂಚಗವ್ಯ ಕೊಟ್ಟು ಒಂದು ಕೆ ಜಿ ಕೊಡ್ತೀರಾ ಒಂದೊಂದು ಗಿಡಕ್ಕೆ?
ಗಿಡಕ್ಕೆ ಒಂದೊಂದು ಕೆ ಜಿ ಕೊಡ್ತೀನಿ.
ಹಾಂ ಸರ್. ಅಂದರೆ ಪಂಚಗವ್ಯ ಆ್ಯಕ್ಟಿವ್ ಮಾಡುತ್ತೆ. ಈಗ ಸತ್ತೋಗಿದೆ ಅದು, ಅದರಲ್ಲಿ ಏನಿಲ್ಲ, ಸೂಕ್ಷ್ಮ ಜೀವಿಗಳಿಲ್ಲ, ಏನಿಲ್ಲ, ಫುಲ್ಲು ಡ್ರೈ ಆಗಿದೆ.
ಸೂಕ್ಷ್ಮಾಣು ಜೀವಿಗಳು ಏನಿಲ್ಲ, ಬರೀ ಅದು ಡ್ರೈ ಆಗಿಬಿಟ್ಟಿದೆ, ಫುಲ್ ಡ್ರೈ ಆಗಿದೆ.
ಅದೊಂದು ಸ್ವಲ್ಪ ಭೂಮಿ ಕೊಟ್ಟರೆ ಪೋಷಕಾಂಶಗಳು ಕೊಡುತ್ತೆ, ಇಲ್ಲ ಬೇರೆ ಜೀವಿಗಳು ಆಹಾರ ಆಗುತ್ತೆ.
ಬೇರೆ ಜೀವಿಗೆ ಆಹಾರ ಆಗ್ತದೆ, ಕಾರ್ಬನ್ ಹೆಚ್ಚು ಮಾಡಿಕೊಡ್ತದೆ ಇದು.
ಹಾಂ, ಅದೇ ನೀವು ಪಂಚ
ಎಲ್ಲ ಥರದ್ದು ಸೂಕ್ಷ್ಮಾಣು ಜೀವಿಗಳು ಇದರಲ್ಲಿ ಇಲ್ಲ.
ಇಲ್ಲ,
ಅದಕ್ಕೆ ಎಲ್ಲ ಥರದ್ದು ಜೀ ಸೂಕ್ಷ್ಮಾಣು ಜೀವಿಗಳನ್ನ ಮಿನರಲ್ಸ್ ಕೊಡೋಕ್ಕೆ ನಾನು ಇದರಲ್ಲೇ ಹಾಕ್ಕೊಡ್ತೀನಿ, ಅದನ್ನು ಮಾಡಿಕೊಡ್ತೀನಿ.
ಇದರಲ್ಲಿ ಆಹ್ವಾನ ಮಾಡೋದಕ್ಕೆ ಅದು ಈಗ ದೆವ್ವ ದೇವರು ಆಹ್ವಾನ ತಪ್ಪಿದ್ರೆ ದೆವ್ವ ಆಹ್ವಾನ ಆಗುತ್ತಲ್ಲ, ಹಂಗಾಗಿ ಸೂಕ್ಷ್ಮಾಣು ಜೀವಿಗಳು ಇದ್ರಲ್ಲಿ ಆಹ್ವಾನ ಆಗೋದಕ್ಕೆ
ಆಕ್ಟಿವ್ ಮಾಡೋಕ್ಕೆ ಅದನ್ನು ಹಾಕ್ಕೊಡ್ತೀನಿ. ನಾವು ಒಣಗಿಸಿಟ್ಕೊಂಡಿರೋದು ಪಂಚಗವ್ಯ ಕೊಡ್ತೀನಿ.
ಇದು ಕೊಡ್ತೀರಾ, ಯಾವುದು ಪಂಚಗವ್ಯ. Okay okay.
ಇಷ್ಟೆಲ್ಲ ಇನ್ನು ಗ್ರೋತ್ ಪ್ರಮೋಟರ್ಗಳು
ಹಾಂ ಹಾಂ. ಓಕೆ.
ಇನ್ನು ಬೇಕಾದಷ್ಟು ಗ್ರೋತ್ ಪ್ರಮೋಟರ್ ಮಾಡ್ತೀರಿ.
ಹಾಂ ಹಾಂ.
ಇವಾಗ ನಮ್ಮ ಹತ್ರ ಏನು ಹಣ್ಣಿರ್ತದೆ ಅಂತ, ನಮ್ಮ ಹತ್ರ ಇವಾಗ ಸಿಹಿ ಹಣ್ಣು ಬಾಳೆಹಣ್ಣು ಬಿಡ್ತದೆ.
ಹ್ಞೂ
ಬಾಳೆಹಣ್ಣು ಒಂದು ಕೆ ಜಿ ಹಾಕಿ ಕಲಸಿ, ಒಂದು ಕೆ ಜಿ ಬೆಲ್ಲ ಹಾಕಿ ಕಲಸಿ ಇಟ್ಬಿಡ್ತೀರಿ. ಹತ್ತು ದಿವಸ ಆದಮೇಲೆ ಅದನ್ನು ಜೆಲ್ ಬರ್ತದೆ, ಪೂರ್ತಿ ಎಲ್ಲ ಕರ್ಗೋಗ್ಬಿಟ್ಟು ಅದ್ರಾಗ ಒಂದು ಲಿಕ್ವಿಡ್ ಬರ್ತದೆ. ಅದನ್ನು ತಕ್ಕೊಂಡು ನಾವು ಸೋಸಿ ಫಿಲ್ಟ್ರ್ ಮಾಡಿ ಸ್ಪ್ರೇ ಮಾಡ್ತೀವಿ. ಯಾವುದೇ ತರಕಾರಿ ಗಿಡಕ್ಕೆ ಮಾಡಿದ್ರೆ ತುಂಬ ಒಳ್ಳೆ ಗ್ರೋತಿಂಗ್ ಬರ್ತದೆ.
ಹ್ಞೂ ಹ್ಞೂ.
ನಾವು ಹಂಗೆ ಅದನ್ನು ಬೂದಿ ಕೇಳಿದ್ರಲ್ಲ, ಬೂದಿನ ಇನ್ನೊಂದಕ್ಕೆ ಯೂಸ್ ಮಾಡಬೇಕು. ಏನಕ್ಕೆ ಅಂದರೆ ನಾವು ಟೊಮೊಟೊ, ಮೆಣಸಿನ ಗಿಡ, ಬೀನ್ಸು, ಹಾಗಲಕಾಯಿ, ಹೀರೆಕಾಯಿ ಈ ಥರದ್ದು ಏನು ಹೂವು ಬಿಟ್ಟು ಕಾಯಿ ಆಗ್ತದಲ್ವ, ಹೂವು ಯಾವಾಗ ಉದುರ್ತದೋ ಬೂದಿ ತಗೊಂಬಂದು ಬೂದಿನ ಚೆನ್ನಾಗಿ ನೆನೆಸಿ ನೀರಲ್ಲಿ ನೆನೆಸೋಕೆ ಇಟ್ಬಿಡ್ಬೇಕು. ಆ ನೀರನ್ನ ಫಿಲ್ಟ್ರ್ ಮಾಡಿ ಸೋದಿಸಿ ಹಾಗೆ ಹೂವಿನ ಮೇಲೆ ಸ್ಪ್ರೇ ಮಾಡಿದ್ರೆ ನಿಮಗೆ ಹೂವು ಲಾಸ್ ಆಗಲ್ಲ, ಉದುರಲ್ಲ, ಒಳ್ಳೆ ಇಳುವರಿ ಬರ್ತದೆ.
ಹ್ಞೂ ಹ್ಞೂ.
ಈ ಹಸು ವಿಶೇಷ ಏನಂತ ಹೇಳಿದ್ರೆ ಬರೀ ಇದು ಸಗಣಿ ಆಗ್ತದೆ, ಸಗಣಿ ಗಂಜಲ ಕರು ಕೊಡ್ತದೆ, ಹಾಲು ಇಷ್ಟಿಗೆ ಅಂತ ನಾವು ಯೋಚನೆ ಮಾಡ್ತೀವಿ. ಇಷ್ಟೆಲ್ಲ ಇದು ಬಿಟ್ಟು ಇನ್ನೂ ಮುಂದೆ ಯೋಚನೆ ಮಾಡ್ತದೆ. ನಾವು ಅದರ ತಿಳ್ಕೊಬೇಕು, ಅದ್ರ ನಾಲೆಡ್ಜ್.